ಏನಿದೆ, 4 ಗಿಡಗಳಿದ್ದಾವೆ ಅಂತ ತಿಳ್ಕೊರಿ ನಿಮ್ಮ ಮನೆಯಲ್ಲಿ, ಐದರ ಕುಂಡದಲ್ಲಿರಲಿ ಅಥವಾ ನೀವು ಬೆಳೆಸಿದ್ದೇ ಇರಲಿ.
ಹೌದು, ಹಾಂ ಹಾಂ ಹಾಂ
ನೀವು ಏನು ಮಾಡಿರಿ, 4 ದಿವಸ ಹೋಗುವಾಗ ನೋಡ್ಕೊತ ಹೋಗ್ರಿ, ಬರುವಾಗ ನೋಡ್ಕೊತ ಬನ್ನಿ, ನೆನಪಿಟ್ಟು.
ಹ್ಞೂ ಗಿಡನ. ಹಾಂ
ಬರೀ ನೀವು ಏನು ಮಾಡಿರಿ, 4 ದಿವಸ ಅಥವಾ 5 ದಿವಸ ನೀವು ನೋಡ್ಕೊತ ಹೋಗ್ರಿ, ನೋಡ್ಕೊತ ಬರ್ರಿ.
ಹ್ಞೂ
2 ದಿವಸ ಆದ ನಂತರ ನಿಮಗೆ ಗಿಡ ಮಾತಾಡಿಸ್ಲಿಲ್ಲ ನನಗೆ ಫೋನ್ ಮಾಡಿಬಿಡಿ.
ಹಾಂ ಹಾಂ
ಎಲ್ಲಿ ರಿಟೈರ್ ಆಗ್ತೀವಲ್ಲ ಸರ್, ಅಲ್ಲಿ ಎಲ್ಲಿ ಹೂವು ಮಾರ್ತೀವಿ ಅಲ್ಲಿ ಹುಲ್ಲು ಮಾರಬಾರ್ದು ಅಂತಾರೆ.
ಹ್ಞೂ ಎಲ್ಲಿ ಹೂವು ಮಾರ್ತೀವಿ ಅಲ್ಲಿ ಹುಲ್ಲು ಮಾರ್ಬಾರ್ದು. ಹೌದಾ?
ಹೂವನ್ನೇ ಮಾರಬೇಕು. ನಮ್ಮ ಬಡತನ ಪರಿಸ್ಥಿತಿ ಬಂದರೆ ಅಲ್ಲಿ ಮಾರಬಾರ್ದು, ಮತ್ತೊಂದು ಕಡೆ ಹೋಗ್ಬೇಕು ಹುಲ್ಲು ಮಾರ್ಲಿಕ್ಕೆ, ಆದ್ರೆ ಅಲ್ಲಿ ಮಾರಬಾರ್ದು. ಅವ್ರೇನಂತಾರೆ, ನಿನ್ನೆ ಮೊನ್ನೆ ತನಕ ಹೂವು ಮಾರ್ತಿದ್ದ, ಅದು ಭಾಳ ಸರಿಯಾಗಿದ್ದ, ಶ್ರೀಮಂತಿದ್ದ, ಇವತ್ತು ನೋಡಿ ಇವನ ಪರಿಸ್ಥಿತಿ ಏನಿದೆ, ಹುಲ್ಲು ಮಾರ್ಲಿಕ್ಕೆ ಬಂದಿದ್ದಾನೆ ಅಂತಾರೆ. ರಿಟೈರ್ಡ್ ಆದ ನಂತರ ನಮ್ಮದು ಇದು ಉಳಿಯಲ್ಲ, ಪೊಸಿಷನ್ ಉಳಿಯಲ್ಲ.
ಹಾಂ
ಅವ್ರು ನಾವು ಕಾಂಟ್ರಾಕ್ಟ್ ಲೇಬರ್ ಅಂತ ಟ್ರೀಟ್ ಮಾಡ್ತಾರೆ. ನಮ್ಮ ಸಬ್ಆರ್ಡಿನೇಟ್ಸೇ ನಮಗೆ ಇಲ್ಲಿ ಬಾ ಹೋಗಂತಾರೆ ಅವರು.
ಓಹೋ, ಎಂಥ ಸತ್ಯ ಹೇಳ್ಬಿಟ್ರಿ ಸರ್.
ಗೊತ್ತಿದೆ
ಹಾಂ ಓಕೆ.
ಸರ್, ಎಲ್ಲರೂ ಕಲಿಬೇಕಂತ ಸ್ಕೂಲಿಗೆ ಹೋಗ್ತಾರೆ.
ಹಾಂ
ಯಾರು ಶಾಣ್ಯರಾಗ್ತಾರೆ, ಯಾರು ದಡ್ಡ ಯಾಕೆ ಆಗ್ತಾರೆ, ಅವರು ಸರಿಯಾಗಿ ರಿಸೋರ್ಸ್ ಯೂಸ್ ಮಾಡೋದಿಲ್ಲ.
ಹಾಂ ಹಾಂ
ಹಂಗೆ ಇದು ಗಿಡಕ್ಕೆ ಬಲ್ಲಿ ಏನೋ ಇರಬೇಕು ಕಮ್ಮಿ, ನಾ ಶಾಣೆ ಅಂತ ಅಂದ್ಕೊಂಡ್ರೆ ಅದು ಶಾಣೆತನ ತೋರಿಸು. ಅವ ಏನಿಲ್ಲಪ್ಪ ನಾನು ಎಲ್ಲ ತೊಗೋತೀನಿ ಅಂತ ಹೇಳೋಣ, ಅವ ಮುಂದೆ ಬಂದಾನ. ಮನುಷ್ಯನು ಕುಂಟಿರ್ತಾನ, ಕುಡ್ಡಿರ್ತಾನ, ರೋಗಿಷ್ಟಿರ್ತಾನ, ಅವನು ವಂಶಾಭಿವೃದ್ಧಿ ಮಾಡ್ತಾನೆ ಇಲ್ಲ?
ಹ್ಞೂ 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 ಹಾಂ ಹಾಂ ಹಾಂ
ಮಾಡ್ತಾನೆ ಇಲ್ಲ ಸರ್? ಮತ್ತು ನಾವು ಗಿಡದ ಯಾಕೆ ಉಪಯೋಗ ಮಾಡಬಾರ್ದು?
ಓ ಓಕೆ.
ಗಿಡ ನಾವು ಬೈತದಿಲ್ಲ, ಕರ್ಸು ಶಾಪ ಕೊಡ್ತದಿಲ್ಲ ಹೇಳಿ ಸರ್.
ಹಾಂ
ತಾವಂದ್ರೆ ಮಕ್ಕಳು ಕುಂಟ ಕಿಂಡು ಇದ್ರು ಲಗ್ನ ಮಾಡ್ತಾರೆ, ಮುಂದಕ್ಕೆ ಹೋಗ್ತಾರೆ. ನನಗಂದ್ರೆ ಬಿಸಾಕ್ಯಾರ ಅಂತದ್ದು ಅಂಥದ್ದು ಇಲ್ಲ ಹೇಳಿ ಸರ್.
ಹಾಂ ಏ ಕರೆ ಅಂದ್ರೆ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಗೆಳೆಯರ ನಮಸ್ತೆ. ಈಗ ಏನು ಸಮಾರಂಭ ನಡೀತಾ ಇದೆ, ಕೃಷಿ ಮೇಳ ನಡೀತಾ ಇದೆ. ಈ ಸಮಾರಂಭದಲ್ಲಿ, ಭಾರತೀಯ ಉತ್ಸವ ಸಮಾರಂಭದಲ್ಲಿ ಅದರ ಮುಖ್ಯಸ್ಥರಾದ ತಮ್ಮ ಹೆಸರೇನು ಸರ್?
ಶಾಂತರೆಡ್ಡಿಯವರು.
ಶಾಂತ್ ರೆಡ್ಡಿ ಅವರು.
ಹೌದು.
ಓಕೆ, ಈ ಕೃಷಿ ವಿಭಾಗದ ಇದನ್ನ ನೋಡ್ಕೋತಾ ಇದ್ದೀರ ನೀವು.
ಕೃಷಿ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ ನಾವೊಂದು ಸರ್ವೆ ಮಾಡಿ ಒಂದು ಪ್ಲ್ಯಾನ್ ಮಾಡಿದ್ವಿ.
ಹಾಂ, 11 ಎಕರೆ.
ಇದು 11 ಎಕರೆ. ಇದರಲ್ಲಿ ಪಾರ್ಟ್ ಪಾರ್ಟ್ ಮಾಡಿ ಒಂದು ಪಾರ್ಟ್ ಪೂರ ರೋಡಿಗೆ ಬಿಟ್ಬಿಟ್ವಿ.
ಹ್ಞೂ
ಉಳಿದುದೆಲ್ಲ 4 ಮಾಡಿ, 1 2 3 4. ಇದರಲ್ಲಿ ಒಂದು ವನ ಇದೆ. ಇದು ಅಂದರೆ ಹನುಮನ್ ದೇವರನ್ನ ಇದು ಒಂದು ವನ ಇದೆ ನೋಡೋದಕ್ಕೆ.
ಹ್ಞೂ
ಎರಡನೇದು ಸಮಗ್ರ ಕೃಷಿ ಇದೆ. ಸಮಗ್ರ ಕೃಷಿ ಇದೆ. ಅದರಲ್ಲೇ ಇದು ಕೃಷಿ ಹೊಂಡ, ಕೃಷಿ ಹೊಂಡ ಇದೆ, ರೈತರ ಮನೆ ಇದೆ, ದನದ ಕೊಟ್ಟಿಗೆ ಇದೆ, ಕುರಿ ಕೋಳಿ ಸಾಕಣೆ, ಗೆರೆಹುಳು ಗೊಬ್ಬರ ಮತ್ತು ಅಲ್ಗೆ ಇಷ್ಟು ಮಾಡಿದ್ವಿ.
ಕೃಷಿ ಹೊಂಡ ಇದು.
ಅಲ್ಲಿ ಈ ಸಮಗ್ರ ಕೃಷಿ ತೋಟದಲ್ಲಿ ಫಸ್ಟ್ ಮಾವಿನ ಗಿಡ ಹಚ್ಚಿದ್ವಿ, ಆಮ್ಯಾಗ ನಿಂಬೆ ಗಿಡ ಹಚ್ಚಿವಿ, ಆಮ್ಯಾಗ ಪೇರ್ಲ ಗಿಡ ಹಚ್ಚಿವಿ, ಪಪ್ಪಾಯ ಅದ, ಕರಿಬೇವು ಅದ, ಕೆಂಪು ಬಾಳೆ ಅದ, ನಡುವೆ ಪಪ್ಪಾಯ ಹಚ್ಚಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮ್ಯಾಗ ಇದು ಕಬ್ಬು ಹಚ್ಚಿದ್ವಿ, ಅದಾದ್ಮ್ಯಾಗ ರೇಷ್ಮೆ ಹಚ್ಚಿದ್ವಿ. ಅದಾದ ಬಳಿಕ ಹುಲ್ಲಿನ ಬೀಜಗಳು ಅದಾವ, 2-3 ನಮೂನೆ ಹುಲ್ಲಿನ ಬೀಜಗಳು ಅದಾವ.
ಹ್ಞೂ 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 ಹ್ಞೂ
ಆಮ್ಯಾಗ ಮತ್ತೆ ಸೂರ್ಯಪಾನ್,
ಹ್ಞೂ
ಕೂಡಿಸ್ತೀವಿ. ಆಮ್ಯಾಗ ಮೆಟಿಗೆ ಇವು ಇಷ್ಟು ಮಾಡಿ ಈ ಸಮಗ್ರ ಕೃಷಿ ಒಂದು ಪಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ಒಬ್ಬ ರೈತ ಸ್ವಲ್ಪ ಭೂಮಿಯಲ್ಲಿ ಎಲ್ಲಗಳು ಹಣ್ಣಿನ ಬೆಳೆಗಳು ಬೆಳಿಬೋದು, ಉಳಿದ ಬೆಳೆಗಳು ಬೆಳಿಬೋದು, ಮೇವಿನ ಬೆಳೆಗಳು ಬೆಳಿಬೋದು. ಹಿಂಗಾಗಿ ಎಲ್ಲ ಕ್ಲಿಯರ್ ಅದ. ಅವನಿಗೆ ಯಾರು ಹೇಳ್ತಾರೆ ನಮ್ಗೆ ಮಾಡ್ಲಿಕ್ಕಾಗಲ್ಲ, ಸ್ವಲ್ಪ ಹೊಲ ಅದ ಅಂತಾರೆ. ಅಂದರೆ ಸ್ವಲ್ಪ ಹೊಲ ಇದ್ರೂ ಈ ರೀತಿ ಪ್ಲ್ಯಾನ್ ಮಾಡಿದ್ರೆ ಅವ್ನು ಸಕ್ಸಸ್ಫುಲ್ ರೈತ ಆಗ್ತಾನೆ.
ಹೌದು ಹೌದು.
ಅವನಿಗೆ ಒಂದು ಬೆಳೆ ಅದು ಒಂದು ಹಣ್ಣು ಆಗಲಿ ಇನ್ನೊಂದು ಹಣ್ಣಿನ ಬರ್ತದೆ, ಒಂದು ಬೆಳೆ ಆಗಲಿ ಇನ್ನೊಂದು ಬೆಳೆ ಲಾಸ್ಟ್ನ ಕರಿತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಸಮಗ್ರ ಕೃಷಿ ಮಾಡೋದ್ರಿಂದ ಭಾಳಷ್ಟು ಲಾಭ ಅದ. ಇದರಿಂದ ಕುರಿ, ಕೋಳಿ ಮತ್ತು ಎರೆಹುಳು ಗೊಬ್ಬರ ಇದು ಮಾಡೋದ್ರಿಂದ ಅವನಿಗೆ ಸೆಲ್ಫ್ ಸ್ಟ್ಯಾಂಡರ್ಡ್ ಆಗಲಿಕ್ಕೆ ನಿಂದ್ರೆ ಬರ್ತಾನೆ, ಕಾಲ ಮೇಲೆ ನಿಂದ್ರಲಿಕ್ಕೆ ಬರ್ತದೆ.
ಹ್ಞೂ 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 ಓಕೆ.
ಅವನು ಹೊರಗಲಿಂದ ಏನು ಸಾಮಾನು ತರೋದು ಬೇಕಾಗಿಲ್ಲ. ಅವ್ನು ತಂದ ಮೇಲೆ ಅಲ್ಲಿ ತನ್ನ ಮನೆಯಿಂದ ಕುರಿಯಿಂದ ಗೊಬ್ಬರ ಬರ್ತದೆ, ಕೋಳಿಯಿಂದ ಗೊಬ್ಬರ ಬರ್ತದೆ, ಅವನಿಗೆ ಎರೆಹುಳು ಗೊಬ್ಬರ ಬರ್ತದೆ, ಅಲ್ಲಿಂದ ಅಜೋಲ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇಂದ್ರೆ ಏನು ಮಾಡಿದ್ರು ಮೇವುಗಳಾಗಲಿ ಅದಕ್ಕಾಗಲಿ ಎಲ್ಲದಕ್ಕೂ ಸರಿಯಾಗ್ತದೆ. ಯಾಕಂದ್ರೆ ನಾವು ಇಲ್ಲಿ ಮೇವಿನ ಬೀಜದ 3 ನಮೂನೆ ಮೇವಿನ ಬೀಜ ಬೆಳೆದ್ವಿ ರೈತರ ಸಲುವಾಗಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವನು ಏನು ಪರ್ಚೇಸ್ ಮಾಡೋದು ಇರ್ತಲ್ಲ, ಆದಷ್ಟು ತನ್ನ ಬೆಳೆ ತಾನೇ ಬೆಳಿತಾನೆ ಅವನು. ಹಿಂಗಾಗಿ ಒಂದು ಸೆಲ್ಫ್ ಸಫಿಷಿಯೆಂಟ್ ಆಗೋದು ಅನುಕೂಲ ಆಗ್ತದೆ ಅಂತ ನಾವು ಮಾಡಿಕೊಟ್ಟಿವಿ.
ಗೆಳೆಯರೇ, ಭಾರತೀಯ ಸಾಂಸ್ಕೃತಿಕ ಉತ್ಸವದಲ್ಲಿ ನೀವೇನು ಕೃಷಿ ನೋಡ್ತಾ ಇದ್ದೀರಿ, ಇದಕ್ಕೆಲ್ಲ ಮೂಲ ಕೃಷಿ ಭೂಮಿ ಬೇಕು. ಅದನ್ನು ಇವರು ಬೆಳೆಯನ್ನು ತ್ಯಾಗ ಮಾಡಿ ಇದು ಕೊಟ್ಟಿದ್ದಾರೆ. ಹಾಗಾಗಿ ಮೊದಲನೇದು ಅಭಿನಂದನೆಗಳು.
ನಮಸ್ಕಾರ. Thank ಅಪ್ಪು ಅಂತ ಸರ್, ಅಪ್ಪು ಶೆಟ್ಟಿ.
ತಮ್ಮ ಹೆಸರು ಸರ್? ಅಪ್ಪು ಶೆಟ್ಟಿ ಅವರು. ಹೇಳಿ, ಎಷ್ಟು ಎಕರೆ ಇದನ್ನ ನೀವು ಮೀಸಲಾಗಿ ಇದಕ್ಕೆ ಇಟ್ಟಿದ್ರಿ ಅಂತ?
ಸರ್, ಇದೊಂದು 11 ಎಕರೆ ಇದೆ ಸರ್.
11 ಎಕರೆ.
ಹಾಂ ಸರ್.
ಎಷ್ಟು ಬೆಳೆ ಬಿಟ್ಟಿದ್ದೀರಿ ಹಾಗಾದ್ರೆ?
ಸರ್, ಒಂದು 80 ಕ್ವಿಂಟಲ್ ಆಗುತ್ತೆ ಸರ್.
80 ಕ್ವಿಂಟಲ್
ಬೆಳೆ ವರ್ಷ ವರ್ಷ ಪೂರ ಬೆಳೆದರೆ ಸರ್.
ಬರ್ತಿತ್ತು, 80 ಕ್ವಿಂಟಲ್ ಬರ್ತಿತ್ತು.
ಬರ್ತಿತ್ತು.
ಅದನ್ನು ತ್ಯಾಗ ಮಾಡಿ ಇದಕ್ಕೋಸ್ಕರ ಬಿಟ್ಕೊಟ್ಟಿದ್ದೀರಿ ನೀವು.
ಹಾಂ ಹಾಂ ಸರ್.
ಅದ್ಭುತ ಸರ್.
ಹೌದು ಸರ್.
ಹಾಂ, ಎಷ್ಟು ತಿಂಗಳು ಇಲ್ಲಿ ಬಿಟ್ಕೊಡದೆ ಇವ್ರ ಜೊತೆಗೆ ಕೂಡ ನೀವು ಇದ್ದೀರಿ ಅಂತ ಕೇಳ್ಪಟ್ಟೆ.
ಸತತ 3 ತಿಂಗಳಿಂದ ಇಲ್ಲಿದ್ದೀನಿ ಸರ್.
ಹಾಂ, ಏನೇನು ಸವಾಲುಗಳು ಬಂತು?
ಇದು ಈ ಕೆಲಸ ಮಾಡ್ತೀನಿ ಸರ್. ಮೊದಲು ನೀರಿನ ಪ್ರಭಾವ, ನೀರಿಂದ ಅಭಾವ ತುಂಬ ಇತ್ತು ಸರ್.
ಹಾಂ.
ಇಲ್ಲಿ ಬಿಜನಹಳ್ಳಿ ಅಂತ ಕಾಗಿಣಾ ರಿವರ್ ಇದೆ ಸರ್.
ಹ್ಞೂ.
ಅಲ್ಲಿಂದ ಪೈಪ್ಲೈನ್ ಮಾಡಿಕೊಂಡು ಕೃಷಿ ಹೊಂಡ ಮಾಡಿ ನೀರು ತೊಗೊಂಡಿದ್ದೀವಿ ಸರ್.
ಓಹೋ ಹಾಂ.
ಆದಮೇಲೆ ಇದೆಲ್ಲ ಬೆಡ್ಗಳು ಮಾಡಿಕೊಂಡು ರೆಡಿ ಮಾಡೋಕ್ಕೆ 3 ತಿಂಗಳ ಟೈಮ್ ಹಿಡಿತು ಸರ್.
ಹ್ಞೂ. ಓಕೆ ಓಕೆ, <laughs> ಭಾಳ ಖುಷಿ ಆಗುತ್ತೆ. Thank you sir, thank you, thank you, thank you.
Thank you sir.
ಹಾಂ ಗೆಳೆಯರೇ, ಭಾರತೀಯ ಸಂಸ್ಕೃತಿಯ ಕೃಷಿ ಲೋಕದ ಪರಿಚಯ ಆಗ್ಬೇಕಂದ್ರೆ ಇವ್ರು ಇರಬೇಕು. ಅದ್ಭುತ ಇದರಲ್ಲಿ ಜ್ಞಾನ, ಅಪಾರ ಜ್ಞಾನ ಹೊಂದಿದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ರಮೇಶ್ ಮಹೇಂದರ್ಕರ್ ಇಜೇರಿ ಅಂಥೇಳಿ.
ರಮೇಶ್ ಹಾಂ ಹಾಂ, ಮೂಲತಃ ತಾವು ಸರ್?
ಮಹೇಂದರ್ಕರ್ ಇಜೇರಿ. ನಾವು ಮೂಲತಃ ಇಜೇರಿ, ಜೇವರ್ಗಿ ತಾಲೂಕು ಇಜೇರಿ ಅವರು.
ಹಾಂ
ನಾನು 38 ವರ್ಷ ಇದೆ ಹಾರ್ಟಿಕಲ್ಚರ್ ಫೀಲ್ಡ್ನಲ್ಲೇ ಕೆಲಸ ಮಾಡಿದ್ದೇನೆ, ತೋಟಗಾರಿಕೆಯಲ್ಲಿ.
ಹಾಂ
ಅದು ಎರಡು ಪ್ರೈವೇಟ್ ಕಂಪನಿ, ಒಂದು ಶಾಬಾದ್ ABL ಅಂತ ಹೇಳ್ತು, ACC Babcock limited ಅಂತೇಳಿ, ಅಲ್ಲಿ ಹಾರ್ಟಿಕಲ್ಚರ್ ಸೆಕ್ಷನ್ ನೋಡ್ತಾ ಇದ್ದೆ.
ಹಾಂ ಹ್ಞೂ
ಆಮೇಲೆ ಅಲ್ಟ್ರಾಟೆಕ್ ಈಗಿದೆ, ಅದು ರಾಜಶ್ರೀ ಸಿಮೆಂಟ್ ಇತ್ತು.
ಹ್ಞೂ
ಫೀಲ್ಡ್ ಟು ಫ್ಯಾಕ್ಟ್ರಿ, ಬರೀ ಹೊಲ ಇದ್ದದ್ದು ನಾವು ಫ್ಯಾಕ್ಟ್ರಿಯಾಗಿ ಮಾಡಿದೆವು, ಫ್ಯಾಕ್ಟ್ರಿಯಲ್ಲಿ ಗಾರ್ಡನ್ ಮಾಡಿದೆವು.
ಫಸ್ಟ್ ನಮಗೆ ಆದಿತ್ಯ ಬಿರ್ಲಾ ಅವ್ರದ್ದು ಕಂಪ್ನಿ ಅದು.
ಹ್ಞೂ
ಆದಿತ್ಯ ಬಿರ್ಲಾನ ಜೊತೆಗೆ ನಮ್ಮ ಮೊದಲನೇ ಭೇಟಿ ಆದಾಗ ಅವ್ರು ಹೇಳಿದ್ರು, ಉಳಿದವ್ರದ್ದೆಲ್ಲ ಕಾನ್ಸೆಪ್ಟ್ ಏನಿರ್ತದೆ ಅಂದರೆ ಕಂಪ್ನಿಯಲ್ಲಿ ಗಾರ್ಡನ್ ಇರ್ತದೆ, ಬಟ್ ನಂದು ಹಾಗಿಲ್ಲ, ಗಾರ್ಡನ್ನಲ್ಲಿ ಕಂಪ್ನಿ ಆಗ್ಬೇಕು.
ಹ್ಞೂ ಹ್ಞೂ
ನೋಡಪ್ಪ ನೀನು ಯಾವ ರೀತಿ ಮಾಡ್ತೀಯ ಅಂದರೆ ಆ ರೀತಿ ಮಾಡಿದ್ದೇವೆ.
ಹ್ಞೂ
ಕಂಪ್ನಿ ಮಾರ್ಕೆಟ್ ಕಂಪ್ನಿ ಭಾಳ ಚೆನ್ನಾಗಾಗಿದೆ, ಭಾಳ ಒಳ್ಳೆಯದಾಗಿದೆ ಮತ್ತು ಸಾಕಷ್ಟು ಹಸಿರು ಎಲ್ಲ ಇದೆ, ಸಾಕಷ್ಟು ಪಾರಿತೋಷಿಕ ಪುರಸ್ಕಾರಗಳನ್ನು ಪಡೆದಿದೆ ಅದು ಕಂಪನಿ ಗ್ರೀನರಿ ಬಗ್ಗೆ.
ಹ್ಞೂ ಓ, ಬಿರ್ಲಾಕ್ಕೆ ಡಿಸೈನ್ ಮಾಡಿಕೊಟ್ಟಿದ್ದೀರಿ ನೀವು.
ಇಷ್ಟೆಲ್ಲ ಮಾಡಿದೆ. ಬಿರ್ಲಾದಲ್ಲಿ ಕೆಲಸ ಮಾಡಿದ್ದೇವೆ. ಅಲ್ಲಿ ಆ್ಯಸ್ ಹಾರ್ಟಿಕಲ್ಚರ್ ಸೆಕ್ಷನ್ ಸಂಭಾಳಿಸ್ತಾ ಇದ್ದೀವಿ, ನೋಡ್ಕೊತಾ ಇದ್ದೀವಿ.
ಹಾಂ,
ಇದು 38 ವರ್ಷಗಳ ನಮ್ಮ ಅನುಭವ.
ಓಕೆ, ಹಾಂ,
ಅದಾದ ನಂತರ ನಾವು ಹೂವು ಹಣ್ಣು ಕಾಯಿ ನೋಡಿ ಎಲ್ಲ ಬೇಸತ್ತಿದ್ದೀವಿ. ಈಗ ನಾವು ಏನು ಮಾಡ್ತಾ ಇದ್ದೀವಿ ಮನೆಯಲ್ಲಿ ಅಂದರೆ, ನಮ್ಮ ಹವ್ಯಾಸ ಇದನ್ನು ಬಿಡಬಾರ್ದು, ಇದು ಯಾಕೆ ನಿರಂತರವಾಗಿ ಜೀವಂತವಾಗಿ ಇರ್ಬೇಕಂತ ಹೇಳಿ ಬರೀ ಔಷಧಿ ಗಿಡಗಳನ್ನು ನಾನು ಬೆಳೆಸ್ತಾ ಇದ್ದೀನಿ.
ಹೌದಾ?
ಸುಮಾರು 100 ಥರದ ಔಷಧಿ ಗಿಡಗಳು ನನ್ನ ಹತ್ರ ಇದೆ ಕಲೆಕ್ಷನು.
ಹ್ಞೂ
ಸಣ್ಣ ಸಣ್ಣ ಪ್ಯಾಕೆಟ್ನಲ್ಲಿ ಬೆಳೆಸ್ತಾ ಇದ್ದೀನಿ. ಇವತ್ತು ನಾನು ಒಂದು ಮಳಿಗೆ ಕೂಡ ಹಾಕಿದ್ದೀನಿ ಸುಮ್ಮ ಪ್ರದರ್ಶನಕ್ಕೆ, ಮಾಡೋದಿಲ್ಲ ಅದನ್ನಿದೆ.
ಹ್ಞೂ ತೋರ್ಸೋಣ ಅದನ್ನು.
ಇಲ್ಲಿ ನಾನು ಡಿಸೆಂಬರ್ 1ರಿಂದ ಈ ಒಂದು ಭಾರತೀಯ ಸಂಸ್ಕೃತಿ ಉತ್ಸವದೊಂದು ಏನು ನಡೀತಾ ಇದೆ ಅಂಥ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ಲೋಕ ಇದೆ ಅಂತಂದರು.
ಹ್ಞೂ ಹ್ಞೂ
ನಮಗೆ ಈ ರಾಜು ತೆಗ್ಗಳ್ಳಿಯವರು ಸ್ವಲ್ಪ ಪರಿಚಯ ಮಾಡಿ ನಮಗೆ ನೋಡಪ್ಪ ನಿಮ್ಮ ಸೇವೆ ಬೇಕಾಗಿದೆ, ನೀವು ಹೇಗಿದ್ದರೂ ಫ್ರೀ ಇರ್ತೀರಾ ಅಂತಂದರೆ ನಾನು ಡಿಸೆಂಬರ್ 1ರಿಂದ ಈಗಿನವರೆಗೆ ಇಲ್ಲಿ ಮಾಡ್ತಾ ಇದ್ದೀವಿ.
ಹ್ಞೂ
ಈ ಡಿಸೆಂಬರ್ 1ರಿಂದ ಈಗಂದರೆ 59 ದಿವಸ ಆಯಿತು, 58 59 ದಿವಸ ಆಯಿತು. 59 ದಿವಸದಲ್ಲಿ ನಮ್ಮ ಸಾಕಷ್ಟು ಕೃಷಿ ಪಂಡಿತರು ಮತ್ತು ನಮ್ಮ ತೋಟಗಾರಿಕೆ ಪಂಡಿತರು ಕೂಡ ಬಂದಿದ್ದಾರೆ. ಗೌರ್ಮೆಂಟ್ ಅಂದರೆ ಸರ್ಕಾರಿ ಹುದ್ದೆಯಲ್ಲಿ ಇರ್ತಾರೋ ಅವರೆಲ್ಲ ಬಂದು ಹುಬ್ಬೇರಿಸಿದ್ದಾರೆ. ಅಂದರೆ ಎಷ್ಟು ಕಡಿಮೆ ಸಮಯದಲ್ಲಿ ನೀವು ಏನು ಮಾಡಿದ್ದೀರಾ, it is not possible.
ಎಷ್ಟು ದಿವಸ?
58 ದಿವಸ ನಾನು 58.
58 ದಿವಸದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದೀರಿ?
ಈಗ ನಾನು ಹೇಳ್ತಾ ಇರೋದು ನೋಡಿರಿ, ಡಿಸೆಂಬರ್ 7ಕ್ಕೆ ನಾವು ಹಾಕಿದ್ದೇವೆ. ಅದು ದಿನಾಂಕ ಕೂಡ ಹಾಕಿದ್ದೆ ನಾವು, ಯಾವಾಗ ಬಿತ್ತಿದ್ದೇವೆ ಯಾವಾಗ ಬೆಳೆದಿದ್ದೇವೆ ಅದು ಕೂಡ ಹಾಕಿದ್ದೇವೆ.
ಹಾಂ ಹಾಂ
ಡಿಸೆಂಬರ್ 7, ಡಿಸೆಂಬರ್ 7ರಿಂದ ಜನವರಿ 7ಗೆ ಒಂದು ತಿಂಗಳಾಯ್ತು ಅಂತ ತಿಳ್ಕೊರಿ.
ಹಾಂ ಹಾಂ
ಈಗ 20 22 ದಿವಸ ಅಂದರೆ 30 52 54 ದಿವಸ ಆಗಿದೆ. 54 ದಿವಸ 45 ದಿವಸದೊಳಗೆ ಬೆಳೆ ಸ್ಟ್ಯಾಂಡಿಂಗ್ ಆಗುತ್ತೆ. ಬಟ್ ಹೂವು ಇಷ್ಟೆಲ್ಲ ಬರ್ಲಿಕ್ಕೆ ಏನು ಮಾಡಿದ್ದೀರಾ ಮಹೇಂದ್ರ ಕರಣ್? ನಾವಂದೇ ಏನು ಕೆಮಿಕಲ್ ಹಾಕಿಲ್ಲ, ಏನಿಲ್ಲ.
ಹಾಂ
ಸರ್ಸಂಬದಲ್ಲಿ ನೋಡಿದ್ದೆ ನಾವೆಲ್ಲ, ನೀವು ಕೆಮಿಕಲ್ ಹಾಕಿದ್ರಿ ಅದು ಹಾಕಿದ್ರಿ, ಇಲ್ಲಿ ಕೆಮಿಕಲ್ ಫ್ರೀ, ಯಾವ ಹುಳ ಕೂಡ ಆಗಿಲ್ಲಲ್ರಿ ಮಹೇಂದ್ರ ಕರಣ್. ಅಂದ್ರೆ ನಾವು ಮಂತ್ರ ಹಾಕಿದ್ದೀವಿ ಸರ್. ಮತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಏನಿದೆ ಅಂದರೆ, ಭಾರತೀಯ ಸಂಸ್ಕೃತಿಯಲ್ಲಿ ಮೊದಲನೇದಾಗಿ ಕೃಷಿ ಸಂಸ್ಕೃತಿ, ಆಮೇಲೆ ಋಷಿ ಸಂಸ್ಕೃತಿ.
ಹಾಂ
ಋಷಿಗಳು ಮಾರ್ಗದರ್ಶನ ಮಾಡ್ತಾ ಇದ್ದರು ನಮ್ಮ ಕೃಷಿಗೆ ಮೊದಲು. ಈಗೇನಿದೆ, ನೀವೇ ಋಷಿಗಳಾಗಿದ್ದೀರಿ, ನೀವೆಲ್ಲ ಕೆಮಿಕಲ್ ಹಾಕಂತಿದ್ರೆ ಹಂಗಾಗಿದೆ ಸರ್ ಅಂತಂದು ನಾನು ಅವ್ರು ನಗಲಿಕತ್ತರು. ಆ ರೀತಿಯಾಗಿ ಇಲ್ಲಿ ಕೆಮಿಕಲ್ ಫ್ರೀ ಇದೆ ಸರ್ ಎಲ್ಲ ಸಾರ್ವಜನಿಕ. ಮತ್ತು ಗೋಕೃಪಾಮೃತ ಭಾಳಷ್ಟು ಉಪಯೋಗ ಮಾಡಿದ್ದೀವಿ. ಗೋಕೃಪಾಮೃತ ಡ್ರಿಪ್ನಲ್ಲಿ ಬಿಟ್ಟಿದ್ದೇವೆ, ಸ್ಪ್ರೇ ಕೂಡ ಮಾಡಿದ್ದೇವೆ. ಅದರದ್ದೇ ಒಂದು ಪ್ರಭಾವದಿಂದಾಗಿ ನಮ್ಮಲ್ಲಿ ಹೂವು ಅರಳತಾ ಇದೆ. ಕಲ್ಲಂಗಡಿ ಕೂಡ ನಾವು 2 ತಿಂಗಳದ್ದು, ಅದು 2 ತಿಂಗಳು ಇನ್ನೂ ಆಗಿಲ್ಲ, ಆಗಲೇ ಒಂದು 1.5 ಕಿಲೋ, 1 ಕಿಲೋ, 0.75 ಕಿಲೋ ಹೀಗೆಲ್ಲ ಕಾಯಿಗಳಾಗಿದ್ದಾವೆ, ಸೌತೆಕಾಯಿ ಆಗಿದೆ. ಪೂರ್ಣ ಒಂದೊಂದು ಸೆಕ್ಷನ್ ನಮ್ಗೆ ಈ ರೀತಿ ಮಾಡಿದ್ದೆವು. ಇಲ್ಲಿ ಮೊದಲಿಗೆ ಎಂಟರ್ ಆದ ಕೂಡಲೇ ನಿಮಗೆ ಇದೊಂದು ಒಳ್ಳೆಯ ಪವಿತ್ರ ಒಂದು ವನ ಮಾಡಿದ್ದೇವೆ.
ಹಾಂ ಹ್ಞೂ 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 ಹಾಂ
ಇದು ವಿನ್ಯಾಸ, ಭೂ ವಿನ್ಯಾಸ, ಲ್ಯಾಂಡ್ಸ್ಕೇಪ್ ಗಾರ್ಡನ್ ಅಂತಾರೆ. ಇದು ಲ್ಯಾಂಡ್ಸ್ಕೇಪ್ ಗಾರ್ಡನ್ ಅಂತಾರೆ. ಲ್ಯಾಂಡ್ಸ್ಕೇಪ್ ಕನ್ನಡದಲ್ಲಿ, ಇದು ಇಂಗ್ಲೀಷ್ನಲ್ಲಿ ಲ್ಯಾಂಡ್ಸ್ಕೇಪ್ ಗಾರ್ಡನ್ ಅಂತಾರೆ.
ಹ್ಞೂ
ನಾವು ಕನ್ನಡದಲ್ಲಿ ಭೂವಿನ್ಯಾಸ ಉದ್ಯಾನವನ ಅನ್ಬೋದು.
ಹ್ಞೂ
ಇದರಲ್ಲಿ ನಾವು ಒಂದು ಬರೀ ಎಲ್ಲ ಜನರಲ್ಲಿ ಭೂವಿನ್ಯಾಸ ಉದ್ಯಾನಗಳು ಬೇರೆ ಇರ್ತವೆ.
ಹ್ಞೂ
ನಮ್ಮಲ್ಲಿ ಏನು ಮಾಡಿದೀವಿ ಅಂದ್ರೆ ಒಂದು ಪವಿತ್ರ ಇರಬೇಕು, ಭಾರತೀಯ ಸಂಸ್ಕೃತಿಯನ್ನು ಸ್ವಲ್ಪ ಪ್ರತಿಬಿಂಬಿಸ್ಬೇಕನ್ನೋ ಒಂದು ವಿಚಾರದಿಂದ ಚಳಕಾಪುರ ಹನುಮನ್ ದೇವರ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪಿಸಿ, ಈ ಚಳಕಾಪುರ ಹನುಮನ್ ದೇವರ ಮೂರ್ತಿ ಇದೇ ರೀತಿ ಇದೆ, ಅದನ್ನು ಪ್ರತಿಷ್ಠಾಪಿಸಿ ಇಲ್ಲಿ ಏನಿದೆ ಈ ರೀತಿ ಒಂದು ಇದು ಉದ್ಯಾನ ಮಾಡಿದ್ದೇವೆ.
ಹಾಂ, ಚಳಕಾಪುರ. ಆ ಹಾ ಹಾ ಹಾಂ ಹ್ಞೂ
ಇದರಲ್ಲಿ ಬರೋಕ್ಕೆ ಹೋಗೋಕ್ಕೆ ಮಾರ್ಗ ಹಾಕಿದ್ದೀವಿ.
ಹ್ಞೂ
ಹೋಗಬೇಕು, ಹನುಮನ್ ದೇವರ ದರ್ಶನ ಪಡಿಬೇಕು ಮತ್ತು ಬರಬೇಕು. ಹೂ ಇಲ್ಲೇನು ಗಿಡಗಳು ಹಚ್ಚಿದ್ದೇವೆ ಅವಕ್ಕೆಲ್ಲ ಮಾತಾಡಿಸ್ಬೇಕನ್ನೋ ಒಂದು
ಮಾತಾಡಿಸ್ಬೇಕು, ಹೊಸ ಪದ ಇದು.
ಉದ್ದೇಶದಿಂದ ಹೇಳ್ತಿದ್ದೀನಿ. ಮಾತಾಡ್ಸೋದೊಂದು ಒಂದು ನಿಮಿಷ ನಿಮ್ಗೆ ಟೈಮ್ ಇದ್ರೆ ಹೇಳ್ತೀನಿ ನಾನು.
ಏ ಹೇಳ್ರಿ.
ಒಂದು ನೀವು ಏನಿದೆ 4 ಗಿಡಗಳಿದ್ದಾವೆ ಅಂತ ತಿಳ್ಕೊರಿ ನಿಮ್ಮ ಮನೆಯಲ್ಲಿ, ಐದರ ಕುಂಡದಲ್ಲಿರಲಿ ಅಥವಾ ನೀವು ಬೆಳೆಸಿದ್ದೇ ಇರಲಿ.
ಹೌದು, ಹಾಂ ಹಾಂ ಹಾಂ
ನೀವು ಏನು ಮಾಡಿರಿ, 4 ದಿವಸ ಹೋಗುವಾಗ ನೋಡ್ಕೊತ ಹೋಗ್ರಿ, ಬರುವಾಗ ನೋಡ್ಕೊತ ಬನ್ನಿ, ನೆನಪಿಟ್ಟು.
ಹ್ಞೂ ಗಿಡನ. ಹಾಂ
ಬರೀ ನೀವು ಏನು ಮಾಡಿರಿ, 4 ದಿವಸ ಅಥವಾ 5 ದಿವಸ ನೀವು ನೋಡ್ಕೊತ ಹೋಗ್ರಿ, ನೋಡ್ಕೊತ ಬರ್ರಿ.
ಹ್ಞೂ
2 ದಿವಸ ಆದ ನಂತರ ನಿಮಗೆ ಗಿಡ ಮಾತಾಡಿಸ್ಲಿಲ್ಲ ನನಗೆ ಫೋನ್ ಮಾಡಿಬಿಡಿ.
ಹಾಂ ಹೌದಾ?
ನೀವು ಹೋಗುವಾಗ ನೋಡ್ರಿ, ಈಗ ನೋಡ್ರಿ ನಮ್ಮ ಗಿಡ ಇಲ್ಲಿ ನಿಂತಿದ್ದೇವಲ್ಲ, ಜಸ್ಟ್ ಈ ಕಡೆ ಬರ್ರಿ ಒಂದು ನಿಮಿಷ, ನೀವು ಗಿಡಕ್ಕೆ ನೋಡ್ರಿ, ನೀವು ಒಂದು ನಿಮಿಷ ನೋಡ್ರಿ, ನಿಮಗೇನು ಭಾವನೆ ಬರ್ತದೆ, ನನಗೇನು ಭಾವನೆ ಬರ್ತದೆ ನಾನು ಹೇಳ್ತೀನಿ.
ಹಾಂ ಹಾಂ,
ನಿಮಗೇನು ಅನ್ನಿಸ್ತಾ ಇದೆ?
ನಮಗೆ ಗಾಳಿ ಎಲ್ಲ ಅದು ಹಿಂಗೆ ಇದು ಆಗ್ತಾ ಇದೆ ಅಂತ ಬರುತ್ತೆ.
ಹಾಂ, ನನಗೇನು ಅನ್ನಿಸ್ತಾ ಇದೆ, ನೀವು ಒಳ್ಳೇದು ಮಾಡಿದ್ದೀರಾ, ನನ್ನ ಹತ್ರ ನೀವು ಇಂಟರ್ವ್ಯೂ ತೊಗೋತಾ ಇದ್ದೀರಾ, ನಿಮ್ಗೆ thanks ಅಂತ ಹೇಳಿ ಅದು ನಮಗೆ thanks ಕೊಡ್ತಾ ಇದೆ ಗಿಡ ಅಳ್ಳಾಡಿ.
ಹಾಂ,
ನೋಡ್ರಿ, ಇದು ಭಾವನೆಗಳ ವ್ಯತ್ಯಾಸ ಅದ ಇಲ್ಲ ಹೇಳಿ.
ಅದ್ಭುತ. ಹಾಂ, ಓಕೆ.
ಈ ರೀತಿಯಾಗಿ ನೀವು ಹೋಗುವಾಗ ನೋಡ್ರಿ, ನಿಮ್ಮ ಗಿಡ ಏನಾರು ಅಳ್ಳಾಡ್ತಂದ್ರೆ ಎಸ್ ಬಾಯ್ ಬಾಯ್ ಅಂತ ಇರ್ತದೆ.
ಹ್ಞೂ ಹಾಂ
ನೀವು ಏನೋ ಯಾವುದೋ ಮೂಡ್ನಲ್ಲಿ ಸಿಟ್ಟಿನಲ್ಲಿ ಬಂದರೂ ಕೂಡ ಯಾಕಪ್ಪ ಇವತ್ತು ಸಿಟ್ಟು ಅಂಥೇಳಿ ಮತ್ತೆ ಅಳ್ಳಾಡಿ ಶಾಂತಾಗಪ್ಪ ಮನೇಲಿ ಹೋಗೋದು ಶಾಂತಾಗ ಅಂಥೇಳಿ ಮತ್ತೆ ಅಳ್ಳಾಡಿ ಅದು ನಮ್ಗೆ welcome ಮಾಡ್ತದೆ.
ಹಾಂ ಹಾಂ,
ನೀವು ನೋಡ್ಬೇಕು, ಗಿಡಕ್ಕೆ ಹೋಗುವಾಗ ಬರುವಾಗ ನೋಡಲಿಲ್ಲ ನನಗೆ ವ್ಯತ್ಯಾಸ ಹೇಳಿ. ಇದು ಗಿಡದ ಭಾವನೆ ಸರ್,
ಅಬ್ಬಬ್ಬಬ್ಬ ಕೊಡ್ರಿ ಕೈ, ಏನು ಅದ್ಭುತ ಸರ್ ನೀವು.
ಹೌದಿಲ್ಲ ಹೇಳಿ ಸರ್? ಕರೆಕ್ಟ್ ಅದಿಲ್ಲ? ನೀವು ನಿಮಗೆ ತಿಳಿಸಿ, ನಿಮಗೆ ಫರಕ್ ಏನಾಯ್ತು ಹೇಳಿ.
ಅಲ್ಲ ಹಾಂ
ನೀವು ಸೈಂಟಿಫಿಕಲಿ ಹೇಳಿದ್ರಿ, ನಾನು ಆ ಭಾವನಾತ್ಮಕವಾಗಿ ಹೇಳ್ದನ.
ಹಾಂ
ನೀವು ಸೈಂಟಿಫಿಕಲಿ ಹೇಳಿದ್ರಿ, ಗಾಳಿ ಇದೆ ಅಳ್ಳಾಡ್ತಿದೆ, ಓಕೆ, ಅದು that is ವೈಜ್ಞಾನಿಕವಾಗಿ ಕರೆಕ್ಟು.
ಹಾಂ ಹಾಂ ಹಾಂ
ಭಾವನಾತ್ಮಕವಾಗಿ ನಾವು ಅದರಲ್ಲಿ ಭಾವನೆ ಏನದಂತ ನಾವು ನೋಡಿದೆವು. ಅದಕ್ಕೆ ಆ ಭಾವನೆ ಏನಂತಿದೆ, ಒಳ್ಳೇದು ಮಾಡಿದ್ರೆ ನನ್ನ ಹತ್ರ ನಿಂತು ನೀವು ಇಂಟ್ರ್ಯೂ ತೊಗೋತಾ ಇದ್ರೆ ಭಾಳ ಒಳ್ಳೇದು, thanks ಅಂತ ನನಗಂತ ಇದೆ ಅದು,
ಓಕೆ. ಅಪ್ಪ. ಹಾಂ
ಹೌದಿಲ್ಲ ಹೇಳಿ ಸರ್? ಸೊ ಈ ರೀತಿಯಾಗಿ ಈ ಒಂದು ಈ ದೇವ್ರ ಗುಡಿಯಲ್ಲಿ ಎಲ್ಲ ಒಳ್ಳೆ ಗಿಡಗಳೇ ಹಚ್ಚಿರ್ತಾರೆ.
ಹ್ಞೂ ಹ್ಞೂ
ಬೇಲ್ಪತ್ರೆ ಗಿಡ ಹಚ್ಚಿರ್ತಾರೆ, ಆಲ್ದ ಗಿಡ, ಅರಳೆ ಗಿಡ, ಇವೆಲ್ಲ ಯಾಕೆ ಹಚ್ತಾರಂದರೆ ಆ ಗಿಡಗಳು ಪವಿತ್ರ ಭಾವನೆಯನ್ನು ಮಾಡ್ತಾವೆ, ಪಾಸಿಟಿವ್ ಎನರ್ಜಿ ಕೊಡ್ತಿರ್ತಾವೆ ಸರ್.
ಹ್ಞೂ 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 ಹ್ಞೂ
ಈಗ ನಾವು ಇಲ್ಲಿ ಇದರಲ್ಲಿ ಒಂದು ಸೆಕ್ಷನ್ ಇದೆ, ಅಲ್ಲಿ ರಾಶಿವನ, ಗ್ರಹವನ ಇವೆಲ್ಲ ಇದೆ.
ಹ್ಞೂ ನಾವು ಹೋಗ್ತಾ ಅದನ್ನ ನೋಡ್ಕೊಂತ ಮಾತಾಡ. ಹ್ಞೂ ಬರ್ರಿ ಹೋಗೋಣ.
ಇಲ್ಲಿ ನೀವು ಹೂವಿಂದು ಇಲ್ಲಿಂದೇನು
ಹ್ಞೂ
ಇಲ್ಲೆಲ್ಲ ಏನದ ಸಮಗ್ರ ಕೃಷಿ ತೋಟ ಅಂತ ಮಾಡಿದ್ದೀವಿ.
ಹ್ಞೂ
ಈ ಸಮಗ್ರ ಕೃಷಿದಲ್ಲಿ ದಟ್ಟವಾದಂಥ ಒಂದು ಗಿಡಗಳನ್ನು ನೆಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಣ್ಣಿನ ಗಿಡಗಳು ಬೇರೆ ಬೇರೆ ಥರದ್ದಿವೆ, ಕೆಲವು ಬೆಳೆಗಳಿವೆ. ಇದು ಯಾಕಂದ್ರೆ ಒಂದು ಬೆಳೆ ಹೋದ್ರೂ ಮತ್ತೊಂದು ಬೆಳೆ ಪರ್ಯಾಯವಾಗಿ ನಮಗೆ ಲಾಭ ಸಿಗಬೇಕನ್ನೋ ಒಂದು ಉದ್ದೇಶದಿಂದ ಈ ಬೇರೆ ಬೇರೆ ಬೆಳೆಗಳನ್ನ ಬೆಳೀತಾ ಇದ್ದೀವಿ.
ಹ್ಞೂ
ಪಪ್ಪಾಯ ಬೆಳೆದಿದ್ದೀವಿ, ಮಾವು ಇದೆ, ಸೀಬೆ ಇದೆ, ಇವೆಲ್ಲ ಒಂದಿಲ್ಲ ಒಂದು ನಮ್ಮಲ್ಲಿ ಒಂದು ರೋಗ ಬಿದ್ದು ಬರಲಿಲ್ಲ ಅಂದ್ರೂ ಮತ್ತೊಂದು ನಮಗೆ ಫಲ ಕೊಡ್ತದೆ, ಅದು ನಮಗೆ ಕಂಪನ್ಸೇಟ್ ಮಾಡ್ತದೆ.
ಹ್ಞೂ
ಏಕೆಂದರೆ ಮೊದಲಿನ ಕಾಲಕ್ಕೆ ಆ ಹುಳನೂ ಇದ್ದಿದ್ದಿಲ್ಲ ಮತ್ತು ಜನರ ಬುದ್ಧಿನೂ ಅಷ್ಟೇ ಇತ್ತು. ಒಂದೇ ಬೆಳೆ ಬೆಳೀತಾ ಇದ್ರು, ಚೆನ್ನಾಗಿ ತಗೋತಾ ಇದ್ರು.
ಹ್ಞೂ
ಈಗ ಇಷ್ಟೆಲ್ಲ ಬೆಳೆ ಬೆಳೆದ್ರು ಅವ್ರದ್ದು ಹೊಟ್ಟೆ ಹಿಂಗಾಗಿದೆ, ಹಸಿದೆ, ಅದಕ್ಕೆ ಸಂತೃಪ್ತಿ ಎಂಬುದಿಲ್ಲ. ಈ ರೀತಿಯಾಗಿ ಸಾಕಷ್ಟು ಈ ಪ್ರತಿಯೊಂದು ಕೃಷಿಯಲ್ಲಿ ಕೂಡ ವಾಣಿಜ್ಯದ ಬಹಳ ಮಹತ್ವ ಬರ್ತಾ ಇದೆ.
ಹ್ಞೂ ಓಕೆ. ಹಾಂ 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 ಹ್ಞೂ
ಹಣದ ಅದು ಅಳಿತಾ ಇದ್ದಾರೆ. ಈಗ ನಾವು ಈ ಹೂವು ಹಾಕಿದ್ದೀವಿ.
ಈ ಕಡೆ ನಾವು ಎಡಕ್ಕೆ ಕಾಣಿಸ್ತಾ ಇದೆ ನೋಡ್ರಿ ಹೂವಿದ್ದು.
ಹ್ಮ್ ಹ್ಮ್
ಈ ಹೂವಿನ ಜಾತಿಗಳು ಬರೀ ಸೇವಂತಿಯಲ್ಲಿ 3-4 ಜಾತಿಯ ಹೂವು ಇವೆ.
ಹಾಂ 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 ಹಾಂ
ಕೆಂಪದಿದೆ, ಯೆಲ್ಲೋ ಇದೆ, ವೈಟ್ ಇದೆ, ಅದರಲ್ಲಿ ಮತ್ತು ಕಂದು ಗುಲಾಬಿದಿದೆ.
ಹ್ಞೂ
ಈ ರೀತಿ ಕಲರ್ ಬೇರೆ ಬೇರೆ ಇವೆ.
ಹ್ಞೂ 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 ಹ್ಞೂ
ಇದು ಸೇವಂತಿ ಮಟ್ಟಿಗೆ ಆಯಿತು.
ಹ್ಞೂ
ಉಳಿದೆಲ್ಲ ಹೂವುಗಳು ಏನಿವೆ 12 ಥರದ ಹೂಗಳಿವೆ.
ಹ್ಞೂ ಹ್ಞೂ
ಸೇವಂತಿ ಒಂದಾಯಿತು, ಆಮೇಲೆ ಅದಕ್ಕೆ ಸೆಲೋಸಿ ಅಂತಾರೆ, ಅಂದರೆ ಹುಂಜದ ಜುಟ್ಟು, ಆ ರೀತಿ ಅದು ಗಿಡ ಬರ್ತದೆ ಮುಂದೆ.
ಹ್ಞೂ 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 ಹ್ಞೂ
ಆಮೇಲೆ ಸಾಲ್ವೆ ಅಂತ ಹೇಳಿದೆ, ಪಿಟೂನಿಯಾ ಅಂತ ಹೇಳಿದೆ, ಆಮೇಲೆ ಚೆಂಡು ಹೂವು ಇದೆ, ಆಮೇಲೆ ಟರೋನಿಯಾ ಅಂತ ಹೇಳಿದೆ, ಆಮೇಲೆ ಪ್ಯಾನ್ಸಿ ಅಂತ ಹೇಳಿದೆ, ಆಮೇಲೆ ಜಿನಿಯಾ ಅಂತ ಹೇಳಿ ಒಂದು ಹೂವು ಇದೆ. ಈ ರೀತಿಯಾಗಿ ಒಟ್ಟು 12 ಥರದ ಹೂವಿನ ವೆರೈಟಿ ಇವೆ. ಇವು 12 ಥರದ ಹೂವಿನಗಳು ಗಿಡಗಳಲ್ಲಿ ಇವು ಯಾವೂ ಬೆಳೆಯುವುದಿಲ್ಲ ಇಲ್ಲಿ, ಯಾವೂ ಬೆಳೆಯುವುದಿಲ್ಲ, ಯಾರೂ ರೈತರು ಬೆಳೆಯಂಗಿಲ್ಲ ಇದು ಹೂವು.
ಯಾವ ಹಾಂ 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 ಹಾಂ
ಆದರೆ ಈ ಹೂವಿನ ಮಹತ್ವ ಹಿಂಗಿದೆ.
ಹಾಂ
ನಾವು ಬರೀ ಹೂವು ಎದಕ್ಕೆ ಉಪಯೋಗ ಮಾಡ್ತಿದ್ದೆವು?
ಹಾಂ
ಗುಲ್ಬರ್ಗದಲ್ಲಿ ಒಂದು 2000 ಅಥವಾ 1990ಕ್ಕಿಂತ ಮೊದಲು ಬರೀ ಒಂದು ಎರಡೇ ಹೂವು ಸಿಗ್ತಿದ್ವು.
ಹಾಂ
ಒಂದು ಸ್ಮಶಾನ ಮಲ್ಲಿಗೆ, ಹೆಚ್ಚೆ ಹೆಚ್ಚಾದರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಿಕ್ಕರೆ ಇವು ಚೆಂಡು ಹೂವು, ಅವೆರಡು ಬಿಟ್ಟರೆ ಮೂರನೇ ಹೂವು ಸಿಗ್ತದೆ.
ಹ್ಞೂ ಹ್ಞೂ
ಈಗ ಸಾಕಷ್ಟು ಹೂವು ಸಿಗ್ತವೆ. ಹೂವದ ಬಳಕೆ ಕೂಡ ಹೆಚ್ಚಾಗಿದೆ.
ಹ್ಞೂ
ಹೂಗುಚ್ಛದಲ್ಲಿ ಹೂ ಬೆಳೀತಾರೆ, ಅಲಂಕಾರ ಮಾಡೋದಕ್ಕೆ ಬೆಳೀತಾರೆ. ಈಗ ನೀವು 10 ವರ್ಷದ ಹಿಂದೆ ನೀವು ನೋಡಿದ್ರೆ ಯಾವ್ದಾರು ಮ್ಯಾರೇಜ್ನಲ್ಲಿ ಹೂವು ಹಸಿದ್ರ ಈ ಹೂವಿನ ಬಳಕೆ ಆಗಿದೆ.
ಹ್ಞೂ ಇಲ್ಲ. ಹಾಂ
ಹೆಂಗೆ ಉತ್ಪನ್ನ ಆಗ್ತದೆ, ಹೆಂಗೆ ಅದು ಕ್ರಿಯೇಟಿವಿಟಿ ಹೆಚ್ಚಿಗೆ ಆಗ್ತದೆ, ಅದನ್ನು ಯಾವ ರೀತಿ ಬಳಸಬೇಕು ಅಂದ್ರೆ, ಹಾಲು ಹೆಚ್ಚಿಗಾದ್ರೆ ಎಲ್ಲೆಲ್ಲ ಎಲ್ಲೆಲ್ಲ ಉಪಯೋಗ ಮಾಡ್ತಾರೆ.
ಹಾಂ ಹಾಂ
ಆ ನೀವನ್ನ ಹೆಂಗೆ ಉತ್ಪನ್ನ ಹೆಚ್ಚಿಗೆ ಆಗ್ತದೆ ಹೂವಿಂದ, ಅದು ಬಳಕೆ ಕೂಡ ಹೆಚ್ಚಾಗಿದೆ, ಡಿಮ್ಯಾಂಡ್ ಕೂಡ ಹೆಚ್ಚಿಗಾಗಿದೆ. ಈ ರೀತಿಯಾಗಿ ಈ ಹೂವಿಂದು ಇದೆಲ್ಲ ವೆರೈಟಿ ಏನಿವೆ ಈಗ ಲಾಸ್ಟ್ ಕೊಬ್ಬರಿ. ಈಗ ನಾವು ಒಂದು ನಿಮಗೆ ತೋರಿಸ್ತೀನಿ ಮುಂದೆ ಜಿನಿಯಾ ಅಂತ ಒಂದು ಹೂವಿನ ಗಿಡ ಇದೆ.
ಹ್ಞೂ
ನೀವು ಆಶ್ಚರ್ಯ ಪಡ್ತೀರಿ ನೀವು.
ಹ್ಞೂ
ಅದು ಗಿಡನ್ನೇ ತೊಗೊಂಡು ಹೋಗಿ ನೀವು ಕೊಟ್ಟರೆ ಅದು ಬುಕ್ಕೆದ್ಕಿಂತ ದೊಡ್ಡದು ಕಾಣಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಗಿಡ.
ಹಾಂ ಹಾಂ ಹಬ್ಬ. ಹಾಂ, ಇದನ್ನೇನು ಬೀಜ ನೆಟ್ರಿ ಅಥವಾ ಹ್ಞೂ
ಸೊ ಈ ರೀತಿಯಾಗಿ ಈ ಹೂವಿನ ವೆರೈಟಿಗಳು ಇವೆಲ್ಲ ನಾವು ಪುನಾದಿನಿಂದ ಹೋಗಿ ಸುಮಾರು 12 ಥರದ ಹೂಗಳು, ಅದು ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಹೋದೆವು. ಅಷ್ಟೊತ್ತಿಗಾಗಲೇ ಅವ್ರದ್ದು ಕಡಿಮೆ ಆಗಿರ್ತದೆ. ಅಂದರೆ
ಪೂನಾದಲ್ಲಿ ಯಾಕೆ ತಂದ್ರಿ?
ಇಲ್ಲಿ ಸಿಗೋದಿಲ್ಲ.
ಸಿಗೋದಿಲ್ಲ. ಹಾಂ ಹಾಂ
ಗುಲ್ಬರ್ಗದಂತೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಬೆಂಗಳೂರು ಕ್ಲೈಮೇಟ್ ನಮಗೆ ಇಲ್ಲಿ ಹೊಂದೋದಿಲ್ಲ.
ಓ ಹೋ ಹೋ ಹಾಂ
ಬೆಂಗಳೂರು ಕ್ಲೈಮೇಟ್ ಸ್ವಲ್ಪ ಹೊಂದೋದಿಲ್ಲ. ಪುನಃ ಸೋಲಾಪುರ ಸ್ವಲ್ಪ ಅಣ್ತಮ್ಮದಿರು, ನಾವು ಇಲ್ಲಿ ಹಿರಿಚಗಪ್ಪನ ಮಕ್ಕಳು,
ಹಾಂ <laughs> ಓಕೆ.
ಅಣ್ತಮ್ಮದು ಮತ್ತು ಕಾಕನ ಮಕ್ಕಳಿದ್ದಂಗೆ, ಅಂದ್ರೆ ಅಷ್ಟು ವ್ಯತ್ಯಾಸ ಇಲ್ಲ. ಪುನಃ ಸೋಲಾಪುರಕ್ಕೆ ಸ್ವಲ್ಪ ಹೆಚ್ಚು ಕಡೆ ಕಲಿಸ್ತಿದೆ, ಸೋಲಾಪುರಕ್ಕೆ ನಮಗೆ ಮತ್ತೆ ಅಣ್ತಮ್ಮದಿರು ಆಗ್ಬಿಡ್ತೀವಿ ನಾವು.
ಹಾಂ,
ಹಿಂಗಿದೆ ವಾತಾವರಣ.
ಬೀಜ ತೊಗೊಂಬಂದ್ರಿ ಅಲ್ಲಿ ಹೋಗಿ?
ಬೀಜ ಇಲ್ಲ, ಗಿಡಗಳೇ ತಂದಿದ್ದೇವೆ, ರೆಡಿಮೇಡ್ ಗಿಡಗಳು.
ಗಿಡಗಳ ತಂದ್ರಿ. ಎಷ್ಟು ದಿವ್ಸದ್ದು ಇತ್ತದು?
ಇದು ನಾವು ಸುಮಾರು 15-20 ದಿವಸದಿಂದ ಆಗಿರ್ತಾವೆ. ಹೆಚ್ಚಿಗಿರಿದ್ರೆ ನಾವು ಹೂವು ಕಾಯಿ ಆಗ್ಲಿಕ್ತಾವ, ಮತ್ತು ಲಿಂಕಿ ಆಗ್ತಾವ, ಇವೆಲ್ಲ ಬೆಳೆಯಂಗಿಲ್ಲ, ಇದೆಲ್ಲ ಆಗ್ತದೆ.
ಹ್ಞೂ
ಯಾಕಂದ್ರೆ ಇರೋದೇ ಸಣ್ಣ ಇಷ್ಟೇ ಜಾಗ ಇರ್ತದೆ, ಬೇರುಗಳೆಲ್ಲ ಸುತ್ತರ್ದು ಪೂರ ಬೇರಿನ ಸಿಂಬಿನೇ ಆಗಿರ್ತದೆ. ನಾವು ಹತ್ತಿ ಮುಂದೆ ನೋಡಿದ್ದೀವಿ, ಪ್ರೋಟ್ರಿದಾಗ ಹಾಕಿರ್ತಾರೆ ಭಾಳಷ್ಟು.
ಹ್ಞೂ
ಇದು ಅದು 10-15 ದಿವಸ ಡಿಸ್ಪೋಸ್ ಮಾಡ್ಬೇಕು, ಇಲ್ಲಾಂದ್ರೆ ಉಳಿಯಂಗಿಲ್ಲ ಅವು ಗಿಡಗಳು, ಅವು ಕೊಡಂಗಿಲ್ಲ ಅವು.
ಹ್ಞೂ ಹ್ಞೂ
ಆ ರೀತಿಯಾಗಿ ನಾವು ಹೋಗಿದ್ದೇವೆ. ಅಷ್ಟೊತ್ತಿಗೆ ಸ್ವಲ್ಪ ನಮ್ಮ ಎಂಡ್ ಆಫ್ the season ಇತ್ತು.
ಹ್ಞೂ
ಅದು ನಮಗೆ ಗಿಡಗಳು ಸಿಕ್ಕು, ಇಷ್ಟೆಲ್ಲ ತಂದೀವಿ. ಅವೆಲ್ಲ ನಾವು ಅವ್ರು ಹೇಳಿದ್ರು, ನೀವು ಇಲ್ಲ ನಾವು ಗಿಡಗಳು ಹಂಗೆ ಹಂಗೆ ಕೊಡಂಗಿಲ್ಲ, ನೀವು ಬ್ಯಾನೇ ಮಾಡ್ರಿ ಅಂದರು.
ಹ್ಞೂ
ಮತ್ತು ಅವ್ರಿಗೆ ಕನ್ವಿನ್ಸ್ ಮಾಡಿದೆವು. ಸ್ವಲ್ಪ ಮರಾಠಿ ಭಾಷೆ ಬರ್ತಿತ್ತು, ಮೇಲ ತೆಳಗ ಮಾಡಿ ಅವ್ರಿಗೆ ಅಂದೆವು ಟ್ರೈನಿಗೆ ಹಾಕಪ್ಪ ಅಂದೆವು.
ಹ್ಞೂ
ಟ್ರೈನಿಂದ ಬಂದು ಅವು ಗಿಡಗಳು ಹಚ್ಚಿಬಿಟ್ಟಿದ್ವಿ ನಾವು.
<laughs> ಅದ್ಭುತ.
ಯಾವುದೂ ಡ್ಯಾಮೇಜ್ ಆಗಿಲ್ಲ, ಏನಿಲ್ಲ. ಭಾಳ ಮಂದಿ ಅಂದರು ಟ್ರೈನಿಂದ ರಿಸ್ಕ್ ತೊಗೋತಾ ಇದ್ರು ಅಂತ ಎಲ್ಲರೂ ಅಂದರು.
ಹಾಂ.
ಒಂದು ಟೆಕ್ನಿಕಲ್ ಜನನೂ ಬಂದಿದ್ದರು.
ಹಾಂ.
ರಿಸ್ಕ್ ತಗೋತಾ ರಿಸ್ಕ್ ತೊಗೊಳ್ಳೋಣ, ನನಗೆ ಗುರ್ತಿದೆ, ನಾನು 40 ವರ್ಷ ಇದೇ ಮಣ್ಣಿನಲ್ಲಿ ಸ್ವತಃ ಕೆಲಸ ಮಾಡಿದ್ದೀನಿ, ನೀವೆಲ್ಲ ಆಫೀಸಿನಲ್ಲಿ ಕುಂತು ಕೆಲಸ ಮಾಡಿದ್ರಂತ ಇದು ಈ ರಿಸಲ್ಟ್ ಇದೆ.
ಅಲ್ಲ, ನಂದು ಅದೇ ಪ್ರಶ್ನೆ, ಯಾಕಂದ್ರೆ ಗೂಡ್ಸ್ ಅಂದ ತಕ್ಷಣ ಹೆಂಗೆ ಅದನ್ನು ಪ್ಯಾಕಿಂಗ್ ವಿಶೇಷವಾಗಿ ಮಾಡಿದ್ರ, ಹ್ಯಾಗೆ ತಂದ್ರಿ?
ಪ್ಯಾಕಿಂಗ್ ವಿಶೇಷ ಇತ್ತು, ಪ್ಯಾಕಿಂಗ್ ವಿಶೇಷ ಇತ್ತು.
ಹಾಂ
ಅದು ಹಿಂಗೆ ಹಿಂಗೆ ಮಾಡಿದ್ರು ಕೂಡ ಬರ್ತಿದ್ದಿಲ್ಲ.
ಹಾಂ
ನಾನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾನು ನೌಕರಿ ಇದ್ದಾಗ ನಮ್ಮ ಕಂಪ್ನಿ MD ಬಂದಿದ್ದರು.
ಹಾಂ.
MD ಅಂದರೆ ಎಲ್ಲ ಪೂರಾ ಹೋಲ್ ಆ್ಯಂಡ್ ಸೋಲ್ ಅವರೇ.
ಹ್ಞೂ
ಅವರು ಮಿಸಸ್ ಬಂದಿದ್ದರು. ನಮ್ಮ ಶಾಬಾದ್ನಲ್ಲಿ ದಿಲ್ಲಿಗೆ ಹೋಗ್ಬೇಕಾಯ್ತು ಗಿಡಗಳು.
ಹ್ಞೂ ಹ್ಞೂ
ಅವ್ರು ಏನು ಕಂಡೀಷನ್ ಇಟ್ಟರಂದರೆ, ನಾನು ಈಗ ಹೋಗ್ತಾ ಇಲ್ಲ, ನಾನು ಹೋಗೋದು 8 ದಿವಸ ನಂತರ.
ಹ್ಞೂ
ನಾನು ಈಗ ನಿಮ್ಮ ಸಾಹೇಬರು ಇದ್ದಾರಲ್ಲ ಅವ್ರ ಜೊತೆಗೆ ನಾನು ಪ್ಯಾಕ್ ಕಳಿಸ್ತೀನಿ, ಬಟ್ 8 ದಿವಸ ತನಕ ನಿನ್ನ ಗಿಡಗಳು ಜೀವಂತ ಇರಬೇಕು, ಇಲ್ಲಾಂದ್ರೆ ನಿನ್ನ ಜೀವಂತ ಇಡಲ್ಲ.
ಹ್ಞೂ ಹ್ಞೂ <laughs>
ಈ ಕಂಡೀಷನ್ ಇತ್ತು. ಯಾಕಂದ್ರೆ ನೌಕರಿ ಸಿಗಲ್ಲ, ನೌಕರಿ ತೆಗೆದಿರ್ತೀವಿ ಅಂದರೆ ಆಯ್ತು ಮೇಡಮ್ ಮಾಡ್ತೀವಿ ನಾವು ಹೇಳ್ತೀವಿ.
ಹಾಂ
ನಾನು ಅದರಲ್ಲಿ ಒಂದು ಇನ್ಸ್ಟ್ರಕ್ಷನ್ ಬರೆದು ಹಾಕಿರ್ತೀನಿ, 8 ದಿವಸದ ಮ್ಯಾಗ ನೀವು ತೆಗೀರಿ, ನಿಮ್ಮಲ್ಲಿ ಮಾಲಿ ಇದ್ದಂದ್ರೆ ಆ ಪ್ರಕಾರ ಮಾಡಿರಿ ನಿಮ್ಮ ಗಿಡಗಳೆಲ್ಲ ಉಳಿತಾವೆ.
ಹ್ಞೂ
8 ದಿವಸ ನಂತರ ಹೋದರು ಗಿಡಗಳು ಸರಿಯಾಗದು. ಆಮೇಲೆ ನಮಗೆ ಫೋನ್ ಬಂತು, ಎಲ್ಲ ನಿಮ್ಮ ಗಿಡಗಳು ಸರಿಯಾದವು ಅಂತಂದ್ರು. ಈ ರೀತಿಯಾಗಿರ್ತದೆ. ಮತ್ತು ಹೆಂಗೆ ಪ್ಯಾಕ್ ಮಾಡಿದ್ದೇವೆ ಅಂದ್ರೆ ಗಿಡಗಳೇ ಕಾಣಿಸ್ತಿದ್ದಿಲ್ಲ. ಈ ಬಿಸ್ಕೆಟ್ ಗಿಸ್ಕೆಟ್ ನೀರಿಂದ ಹೆಂಗೆ ಪ್ಯಾಕ್ ಬರ್ತಾವಲ್ಲ,
ಹ್ಞೂ. ಅಲ್ಲ, ಕಾಣಿಸ್ಲಿಲ್ಲ ಅಂದರೆ ಅದು ಒಳಗಡೆ ಹೀಟ್ ಆಗುತ್ತೆ ಎಲ್ಲ ಇದು.
ಏನು ಹೀಟ್ ಆಗೋದಿಲ್ಲ.
ಹಾಂ
ಅದಕ್ಕೆ ಏನಾದ್ರು ಮಾಸ್ ಅಂತೇಳಿ ಸ್ಪೆಸಿಫಿಕ್ ಗ್ರಾಸ್ ಇರ್ತದೆ.
ಹಾಂ
ಈಗ ನೀವು ಫ್ರಿಜ್ನಲ್ಲಿ ನೀವು ಪ್ಲಾಸ್ಟಿಕ್ನಾಗ ಪಲ್ಯ ಇಟ್ಟು ನೋಡ್ರಿ, ಬಟ್ಟಿದಾಗ ಬಟ್ಲಿ ಪಲ್ಯ ಇಟ್ಟು ನೋಡ್ರಿ, ಕಾಯಿ ಪಲ್ಯ ಯಾವ್ದಾರ ಸೊಪ್ಪು ಪಲ್ಯ ಸ್ಪೆಷಲಿ ನೀವು ಎಕ್ಸ್ಪೀರಿಯನ್ಸ್ ಹಂಗಿತ್ತಂದರೆ ಪ್ಲಾಸ್ಟಿಕ್ನಲ್ಲಿ ಪಲ್ಯ ಇಡ್ರಿ, ಒಂದು ಮೆಂತಿ ಪಲ್ಯ ಒಂದು ಸೂಡು ಇಡ್ರಿ, ಒಂದು ಸೂಡು ಏನಂದ್ರೆ ಬಟ್ಟಿ ಇದ್ರಾಗ ಸುತ್ತಿಡ್ರಿ ಅಥವಾ ಪೇಪರ್ನಾಗ ಸುತ್ತಿಡ್ರಿ.
ಹಾಂ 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 ಹಾಂ. ಹ್ಞೂ ಹ್ಞೂ
ಪೇಪರ್ದು ಫ್ರೆಶ್ ಇರ್ತದೆ, ಪ್ಲಾಸ್ಟಿಕ್ದು ಕೊಳತು ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಗಾಳಿ ಅಲ್ಲೇ ಆಡಂಗಿಲ್ಲ, ಇಲ್ಲಿಲ್ಲ. ಕಾರ್ಬೋರ್ಡ್ನಾಗ ಅಲ್ಲಿ ಅಲ್ಲಿ ತೂತ ಹಾಕಿದ್ದೆವು, ಗಾಳಿ ಆಡ್ತಿತ್ತು. ಅದಕ್ಕೆ ಬೇರ್ನಾಗ ಏನಂದ್ರೆ ಮಾಸ್ ಅಂತೇಳಿ ಸಿಗ್ತದೆ, ಅದು ಭಾಳಷ್ಟು ದಿವಸ ಮಾಯಿಶ್ಚರ್ ರಿಟೈನ್ ಮಾಡ್ತದೆ.
ಹ್ಞೂ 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 ಹ್ಞೂ.
ಅಂಥ ಗಿಡ ಹಾಕಿ ಇದನ್ನು ಹಂಗೆ ಅವೆಲ್ಲ ಪಿಟ್ ಮಾಸ್ ಅಂತ ಇರ್ತದೆ, ಅದ್ರಾಗೆ ಹಾಕಿರ್ತಾರೆ.
ಇದನ್ನು ಹಂಗೆ ತರಿಸಿರಿ.
ಅಗಿ ಅದ್ರಾಗ ಹಾಕಿರ್ತಾರೆ. ಪ್ರೋಟ್ರೇನ್ ಇರ್ತಾವೆ ಸಣ್ಣ ಸಣ್ಣ ಸಣ್ಣ.
ಅವು ಏನೇನು ಐಡಿಯಾ ಇದಾವೆ ರೀ ಮರೆ.
ಇವು ತತ್ತಿದ್ದು ಹೆಂಗಿರ್ತದೆ ಟ್ರೇ ಗೊತ್ತಾ, ಅದೇ ರೀತಿ ಟ್ರೇ ಇರ್ತದೆ.
ಹಾಂ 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 ಹಾಂ.
ಅದರಲ್ಲಿ ಪಿಟ್ ಮಾಸ್ ಹಾಕ್ತಾರೆ.
ಹ್ಞೂ.
ಅದು ಇಲ್ಲೆಲ್ಲ ಚೆನ್ನಾಗಿ ಈಗ ಈಗ ಮಾಡ್ತಾಯಿದ್ದಾರೆ, ಕೆಲವು ಕಡೆ ಅದೇ ಮಾಡ್ತಾಯಿದ್ದಾರೆ.
ಹಾಂ, ಅದನ್ನು ನೋಡಿದೀನಿ. ಹ್ಞೂ ಹ್ಞೂ.
ಮೊದಲು ಮಡಿ ಮಾಡ್ತಾಯಿದ್ರು, ಈಗೆಲ್ಲ ಪ್ರೋಟೀನ್ ಮಾಡ್ತಾಯಿದ್ರು. ಅದು ನಿಂದ ಸೇಫ್ ಉಳಿತಾವೆ ಮತ್ತು ನೀರಿನ ತಂಪು ಬೇಕಾಗ್ತದೆ.
ಅಂತೂ ಸಕ್ಸಸ್ ಆಯ್ತಿದೆ.
ಸಕ್ಸಸ್ ಆಗಿದೆ.
ಹಾಂ.
ಭಾಳ ಡೌಟ್ ಇತ್ತು ಎಲ್ಲರಿಗೆ.
ಹ್ಞೂ ಹ್ಞೂ
ಡೌಟ್ ಅಂದ್ರೇನು, ಇದು ಆಗುತ್ತೋ ಇಲ್ಲೋ, ಹೋಗುತ್ತೋ ಇಲ್ಲೋ ಅಂತ.
ಹ್ಞೂ
ನಮ್ಮ ಶಾಂತರೆಡ್ಡಿ ಅವರು ಏನು ಹೆಡ್ ಇದ್ದಾರೆ ನಮ್ಮ ಇದಕ್ಕೆ ಮಾರ್ಗದರ್ಶಕರು, ಅವರು ಕೂಡ ಇದು ಏನಪ್ಪ ರಿಸ್ಕ್ ತೊಗೊಂಡಿವಿ ರಿಸ್ಕ್ ತೊಗೊಂಡಿವಿ ರಿಸ್ಕ್ ತಗೊಂಡು ನಾನು ಸರಿ ಇಲ್ಲ ಸರ್, ಸ್ವಲ್ಪ ಪೇಷಂಟ್ ಇರಿ.
ಹ್ಞೂ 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 ಹ್ಞೂ
ಹಾರ್ಟಿಕಲ್ಚರ್ನಲ್ಲಿ ಪೇಷನ್ಸ್ ಇದ್ದವ್ ಗೆದ್ದಿತಾನೆ, ಪೇಷನ್ಸ್ ಇಲ್ದವ್ ಸಾಧ್ಯ ಇಲ್ಲ, ಗೆದ್ದಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ. ಹಾಂ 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 ಹಾಂ
ಅವಸರಕ್ಕೆ ಬಿಡ್ತಾನೆ ನಾವು, ಏನು ಹಾಕ್ಬೇಕು ಏನು ಬಿಡ್ಬೇಕು ಏನಿಲ್ಲ ಅಂತ. ಈಗ ನಾವು ಏನಾರ ಅವಸರ ಬೀಗರು ಬಂದಾಗ ಏನೂ ಇಲ್ಲ ಅಂತ ಹೆಂಗೆ ಅವಸರ ಬಿಡ್ತೀವಿ, ಆ ನಮೂನೆ ಆಗ್ತದೆ, ಎಲ್ಲ ಕೆಟ್ಬಿಡ್ತದೆ. ಪೇಷನ್ಸ್ ಇಟ್ಟರೆ ನಿಮ್ಗೆ ಅವು ಗಿಡಗಳು ನಿಮ್ಗೆ ಸಾಥ್ ಕೊಡ್ತಾವೆ.
ಹಾಂ.
ಅಷ್ಟು
ಒಂದಿಷ್ಟು ನಿಮ್ಮ ಶಾಣೆತನನೂ ಬೇಕು ಅದಕ್ಕೆ.
ಇಲ್ಲ ಶಾಣೆತನ ಬರ್ತದೆ ಸರ್, ಅನುಭವದಿಂದ. ಅದು ಹೆಂಗಿದೆ, ಗಾತೆ ಗಾತೆ ಗವಾಯ ಲಡ್ತೆ ಲಡ್ತೆ ಸಿಪಾಯ ಅಂತ ಸರ್. ಯಾರೂ ಹುಟ್ಟಿದ್ಲೆ ಯಾರೂ ಕಲ್ತು ಬಂದಿರಂಗಿಲ್ಲ, ಹೌದಿಲ್ಲ ಹೇಳಿ.
ಹಾಂ. ಓಕೆ. ಎಲ್ಲಿ ಇಲ್ಲೇ ಇರ್ತೀರ ನೀವು?
ನಾ ಇಲ್ಲೇ ಇರ್ತೀವಿ, ಗುಲ್ಬರ್ಗ.
ಗುಲ್ಬರ್ಗ.
ಗುಲ್ಬರ್ಗ ನಾನು ಇರೋದು ಅಲ್ಲಿ ನಮ್ಮ ಸ್ಟಾಲಿಗೆ ಹೋದ್ರೆ ಮೇಡಮ್ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದಾ?
ಆ ಕಡೆಂದು ಫಂಕ್ಷನ್ ಇದೆ, 5:30 ಆಗ್ತಾಯಿದೆ.
ಹಾಂ ಹಾಂ.
ಆ ಕಡೆ ಹೋಗೋಣ, ಮತ್ತೆ ನಾವು ಕಂಟಿನ್ಯೂ ಮಾಡೋಣ ಬೇಕಾ ನಾಳೆ ಬಂದು.
ಹೌದಾ? ಏನು ಏನು ನಡೀತಾ ಇದೆ ಅಲ್ಲಿ?
ಅಲ್ಲೊಂದು ಫಂಕ್ಷನ್ ಇದೆ, ಈ ಕೈ ತೋಟ ತಾರಸಿ ತೋಟ ಅಂತ ಹೇಳಿ.
ಹಾಂ. ಹ್ಞೂ.
ಇದು ನಾನು ಬರೆದಿದ್ದೆ ಪುಸ್ತಕ.
ಓ ಹೌದಾ? ಓ ಔಷಧೀಯ ಗುಣವುಳ್ಳ ಸಸ್ಯಗಳ ಮನೆ ತೋಟ, ರಮೇಶ್ ಎಂ ಮಹೇಂದ್ರಕರ್, ಇಜೇರಿ, ಪರಿಸರ ಹಾಗೂ ಸ್ವಾಸ್ಥ್ಯ ಚಿಂತಕರು. ಓ, ಏನು ಸರ್ ಅದ್ಭುತ. ಹಾಂ, ವಾವ್.
ಇದು ತೋಟದ ಆಪ್ದ ಬಂದಂತ ಹೇಳ್ತೀನಿ.
ಹಾಂ.
ನಾನು 38 ವರ್ಷದ ಅನುಭವದ ಪೂರ ಹಿಂಡಿ ಇದ್ರಾಗ ಬರ್ತದ.
ಹ್ಞೂ
ಏನು ಮಾಡಬೇಕು, ಏನು ಬಿಡಬೇಕು, ಏನಿಲ್ಲ, ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ತೋಟ ಅಂದ್ರೆ ಏನು, ತೋಟ ಹೆಂಗೆ ಇರಬೇಕು, ಏನಿರ್ಬೇಕು, ಎಲ್ಲ ಪೂರ್ವ ಪ್ರತಿಯೊಂದು ಇದರಲ್ಲಿ.
ಹ್ಞೂ ಏ ಭಾರಿ ಐತಲ್ಲ. ಹಾಂ ಹ್ಞೂ
ಇದು ಸ್ಮರಣಾರ್ಥಿತ್ತು. ಇಲ್ಲ
ವಾಡಿಕೆ ಆರೈಕೆ ಮತ್ತು ಮುನ್ನೆಚ್ಚರಿಕೆ ಅಂಶಗಳು.
ಏನು ಮಾಡಬೇಕು, ಏನು ಮಾಡಬಾರ್ದು,
ಏನು ಮಾಡಬೇಕು, ಏನು ಮಾಡಬಾರ್ದು.
ಏನು ಮಾಡಬಾರ್ದು, ಡೂಸ್ ಆ್ಯಂಡ್ don't.
ಬರೇ ಏನು ಮಾಡ್ಬೇಕಂತ ಬರ್ದಿರ್ತಾರೆ, ಏನು ಮಾಡಬಾರ್ದು ಅಂತಲೂ ಬರ್ದಿರಿ ನೀವು.
ಅದೇ ಅದೇ ಸರ್, ಅದೇ ಅನುಭವದ ಸಾರ್ ಅದು.
ಹಾಂ ಹಾಂ
38 ವರ್ಷದ ಅನುಭವ ಸರ್ ಇದೆ. ಏನು ಮಾಡಬೇಕು, ಏನು ಮಾಡಬಾರ್ದು.
ಹಾಂ ಹಾಂ
ಈಗ ತೋಟ ಅಂದರೆ ಹೆಂಗಿರ್ಬೇಕು? ತೋಟ ಅಂದರೆ ಎಲ್ಲದಲ್ಲಿ ಸಮ. ನಾವು ಹೆಂಗೆ ಊಟದಲ್ಲಿ ಸಮ ಇದು ಅಂತೀವಲ್ಲ, ಸಮತೋಲನ ಅಂತೀವಲ್ಲ, ಸಮತೋಲನ ತೋಟ ಇರಬೇಕು.
ಹಾಂ ಹಾಂ
ಸಮತೋಲನ ತೋಟ ಅಂದ್ರೆ ಏನು? ಯಾವ ಸಿಕ್ಕದ ಗಿಡ ಹಚ್ಚಿ ಹೋಗೋದಲ್ಲ.
ಹಾಂ
ಸಿಕ್ಕದ ಗಿಡ ಅಂದ್ರೆ ಏನು ಸಿಕ್ಕದ ತಿಂದಂಗೆ.
ಹಾಂ
ಸಮತೋಲನ ಅಂದ್ರೆ ಇದಕ್ಕೆ ಹೂವು ಇಷ್ಟೇ ಇರಬೇಕು, ಕಾಯಿಪಲ್ಯ ಇಷ್ಟೇ ಇರಬೇಕು, ಹಣ್ಣಿನ ಗಿಡ ಇಷ್ಟೇ ಇರಬೇಕು, ಇದು ನೀರ್ಲಿಕ್ಕೆ ಕೂಡ್ಲಿಕ್ಕೆ ಮಾಡ್ಲಿಕ್ಕೆ ಲಾನ್ ಇರಬೇಕು, ಇಲ್ಲಿ ಹೂವಿನ ಗಿಡಗಳು ಇರಬೇಕು.
ಹ್ಞೂ
ಈ ನಮೂನ ಸ್ವಲ್ಪ ಸಮತೋಲನಗಳು, ಬ್ಯಾಲೆನ್ಸ್ಡ್ ಗಾರ್ಡನ್ ಅಂತಾರೆ, ರೈಟ್?
ಹ್ಞೂ ಹಾಂ, ಸೂಪರ್. ಪುಸ್ತಕ ಎಲ್ಲಿ ಸಿಗುತ್ತೆ ವೀಕ್ಷಕರಿಗೆ ತಗೋಬೇಕಂದ್ರೆ ಇದು?
ಪಿಕ್ಚರ್ ನಮ್ಮಲ್ಲೇ ಸಿಗ್ತದೆ.
ಹಾಂ,
ಇಲ್ಲಿ ನಾ ಇಟ್ಟಿನಿ ಇಲ್ಲಿ ಮಾರ್ಕೆಟ್ನಲ್ಲಿ, ಅದು ನಮ್ಮ ಮನೆಯಲ್ಲೂ ಯಾವ ಬೇಕಾದ್ರೂ ಸಿಗ್ತದೆ.
ಹೌದಾ? ಓಕೆ.
ನಾನು ಈ ಪುಸ್ತಕ ಹಿಂಗೆ ಒಮ್ಮೆ ಇದ್ರ ಹಾಕಿದ್ದೆ, ನಾನು ವ್ಯಾಟ್ಸಪ್ನಲ್ಲಿ ಹಾಕಿದ್ರೆ ಇವರಿದ್ದಾರೆ ಹುಮ್ನಾಬಾದ್ನಲ್ಲಿ, ಹುಮ್ನಾಬಾದ್ ಅವರು ಬೀದರ್ನಲ್ಲಿ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಇದ್ದಾರೆ, ಪಾಟೀಲ್ ಅಂತೇಳಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡಿದರು, ಸರ್ ನನಗೆ ಇದು 100 ಸೆಟ್ ಬೇಕಂತಂದರು.
ಹ್ಞೂ ಹ್ಞೂ
ನಂದು 100 ಗಿಡ ಏನಂದೆ, ಇಲ್ಲ 100 ಸೆಟ್ ಬೇಕಂದರು.
ಹ್ಞೂ
ಇಂಥವು 4 ಪುಸ್ತಕ ಅದಾವೆ, ಇನ್ನು ಅಂತೂ ಇನ್ನೊಂದೆರಡು ಪುಸ್ತಕ ಅದಾವೆ, ಅವೆರಡೂ ಬೇಕಂತಂದರು.
ಇಲ್ಲೊಂದೇನೋ ಇದನ್ನು ಹಾಕಿರಿ.
ಹಾಂ, ಇದು ಇಲ್ಲೇ ಅವ ನೋಡಿ ಸರ್, ಕೃಷಿ ಲೋಕದ್ದು ಈಗ 14 ಜಾತಿ ಹೂಗಳದಾವೆ, 73 ಸಾಲುಗಳು.
ಹ್ಞೂ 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 ಹಾಂ ಹಾಂ
14ರಲ್ಲಿ 12 ನಾವು ಅಲ್ಲಿಂದ ತಂದಿದ್ದೀವಿ.
ಹ್ಞೂ
ಇವೆರಡು ಲಾಸ್ಟ್ ಏನಿದೆಯಲ್ಲ, ರಾಕಿ ಹೂ ಮತ್ತು ಜಟ್ರಫಾ, ಇವು ಇಲ್ಲೇ ಒಂದು 8-10 ಗ್ಯಾಪ್ ಬಿದ್ದಿದ್ದು ಅವು ತಂದಿದೆ.
ಹ್ಞೂ ಹ್ಞೂ ಸೇವಂತಿಗೆ ಹುಂಜದ ಜುಟ್ಟು, ಇದೇನು ಸರ್ ಹೊಸ ಶಬ್ದ?
ಇಲ್ಲೇ ಅದು ಇದೇ ಗಿಡ ಎದುರು ಕೆಂಪಾಗಿ ಕಾಣಿಸ್ತಾವಲ್ಲ ಇಟ್ಟಿಟ್ಟು, ಅವು ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ದೊಡ್ಡವಾದ ಅಂದ್ರೆ ಅವು ಸ್ವಲ್ಪ ಹಿಂಗೆ ಹಿಂಗೆ ಮ್ಯಾಲೆ ಹಿಂಗೆ ಬರ್ತಾವೆ
ಹಾಂ ಹಾಂ ಹಾಂ. ಹೂವು ಈ ಡೇಟಿಗೆ ಬರುತ್ತಂತ ಗೊತ್ತಿತ್ತ ನಿಮಗೆ? ಇದು ಹಾಕೋ ಮುಂದನ
ಸರ್. 45 ದಿವಸನೇ ಬರಲೇಬೇಕು, ಯಾವುದೇ ಬರಲೇಬೇಕು.
ಬರಲೇಬೇಕು. ಹಾಂ
ನಾನು ಅದು ಕಾನ್ಫಿಡೆನ್ಸ್ ಇತ್ತು ನನಗೆ.
ಹಾಂ
ಸೊ 45 ದಿವಸಕ್ಕೆ ಇದು ಅರಳಿಬಿಟ್ಟದ.
ಹಾಂ
ಉಳಿದವ್ರಿಗೆ ಇದ್ದಿಲ್ಲ ಕಾನ್ಫಿಡೆನ್ಸು.
ಹಾಂ. ಏನು ಮಾಡಿದ್ರು ಮಾರಾಯ ಅವರಿಗೆ? ಡವ ಡವ ಇದೇನು ಹಾಕಿ. ಹಾಂ
ಅಂದರೆ ನಾನು ಪ್ರಾಕ್ಟಿಕಲ್ ಮಾಡಿದೆವು ಮತ್ತು ನಾವು ಮಾಡಿದ್ದು ಪ್ರೈವೇಟ್ ಕಂಪ್ನಿಯಲ್ಲಿ.
ಹ್ಞೂ
ಪ್ರೈವೇಟ್ ಕಂಪ್ನಿಯಲ್ಲಿ ಏನಿದೆ, ಒಂದೇ ಒಂದು ವಾಕ್ಯ sir, we are not here to listen the reasons, we want results from you.
ಹ್ಞೂ ಓಹೋ, ನಿನ್ನ ಇದು ಪುರಾಣ ಕೇಳಕ್ಕೆ ನಾನಿಲ್ಲ ಇಲ್ಲಿ ಅಂತ. ಹಾಂ
ನಾವು ಪುರಾಣ ಮಾಸ್ಟರ್ ಅಲ್ಲ.
ಹಾಂ
ಗೌರ್ಮೆಂಟ್ನಾಗಾದ್ರೆ ಏನಾರು ನೆವ ಹಾಕಿಬಿಡ್ತಾರೆ, ಇದು ಹಿಂಗಿತ್ತು, ಅದು ಹಂಗಿತ್ತು, ಕ್ಲೈಮೇಟ್ ಸರಿ ಇರಲ್ಲ, ಇದಾಯಿತು, ನೀರಾಯಿತು, ಎತ್ತು ತಿಂದೋದು, ದನ ತಿಂದು.
ಹಾಂ
ಅಲ್ಲಿ ಅವ್ರು ನೀ ಇದ್ದಿದ್ದೆ ಯಾಕಂತಾರೆ ಅವರು.
ಹಾಂ
ದನ ತಿಂದದ್ದು ನೀನು ನೋಡಿ ಇಲ್ಲಿ ನಾನು ರಿಪೋರ್ಟ್ ಕೊಡ್ಲಿಕ್ಕೆ ಕುಂತಿದ್ಯಾ, ನೀನು ವಾಚ್ಮ್ಯಾನ, ನೀನು ಹಾರ್ಟಿಕಲ್ಚರ್ ಆಫೀಸರ?
ಹಾಂ ಹಾಂ.
These are the questions. So we have moulded like this and we have the result is like this.
Sir super super. ಏ ಒಳ್ಳೆ ಆಫೀಸರ್ ಸರ್ ನೀವು.
ಹೌದ್ರಿ? ಇಲ್ಲ ಹೇಳಿ ಸರ್, ಕರೆಕ್ಟ್ ಇದೆ ಹೇಳಿ.
<laughs> ಈಗಲೂ ಅಲ್ಲೇ ಕೆಲಸ ಮಾಡ್ತಿದ್ದೀರಿ ನೀವು?
ಇಲ್ಲ, ನಾನು ರಿಟೈರ್ ಆಗಿನಿ ಸರ್, 10 ವರ್ಷ ಮೇಲೆ ಆಯ್ತು.
ಹೆಂಗ್ ಬಿಟ್ರು ನಿಮ್ಮನ್ನವರು?
ಇಲ್ಲ, ಬಿಡಲಿಲ್ಲ. ಅದು ನಾನಂದೇ ಸಾಕಂದೇವು ನಾವು, ಸಾಕಂದೇವು.
ಸಾಕಂದ್ರೆ? ಹಾಂ ಹಾಂ.
ಯಾಕಂದರೆ ಎಲ್ಲಿ ರಿಟೈರ್ ಆಗ್ತೀವಲ್ಲ ಸರ್, ಅಲ್ಲಿ ಎಲ್ಲಿ ಹೂವು ಮಾರ್ತೀವಿ ಅಲ್ಲಿ ಹುಲ್ಲು ಮಾಡಬಾರ್ದು ಅಂತಾರೆ.
ಹ್ಞೂ. ಎಲ್ಲಿ ಹೂವು ಮಾರ್ತೀವಿ ಅಲ್ಲಿ ಹುಲ್ಲು ಮಾರ್ಬಾರ್ದು. ಹೌದಾ?
ಹೂವನ್ನೇ ಮಾರಬೇಕು. ನಮ್ಮ ಬಡತನ ಪರಿಸ್ಥಿತಿ ಬಂದರೆ ಅಲ್ಲಿ ಮಾರಬಾರ್ದು, ಮತ್ತೊಂದು ಕಡೆ ಹೋಗ್ಬೇಕು ಹುಲ್ಲು ಮಾರ್ಲಿಕ್ಕೆ, ಆದ್ರೆ ಅಲ್ಲಿ ಮಾರಬಾರ್ದು. ಅವ್ರೇನಂತಾರೆ, ನಿನ್ನೆ ಮೊನ್ನೆ ತನಕ ಹೂವು ಮಾರ್ತಿದ್ದ, ಅದು ಭಾಳ ಸರಿಯಾಗಿದ್ದ, ಶ್ರೀಮಂತಿದ್ದ, ಇವತ್ತು ನೋಡಿ ಇವನ ಪರಿಸ್ಥಿತಿ ಏನಿದೆ, ಹುಲ್ಲು ಮಾರ್ಲಿಕ್ಕೆ ಬಂದಿದ್ದಾನೆ ಅಂತಾರೆ. ರಿಟೈರ್ಡ್ ಆದ ನಂತರ ನಮ್ಮದು ಇದು ಉಳಿಯಲ್ಲ, ಪೊಸಿಷನ್ ಉಳಿಯಲ್ಲ.
ಹಾಂ.
ಅವ್ರು ನಾವು ಕಾಂಟ್ರಾಕ್ಟ್ ಲೇಬರ್ ಅಂತ ಟ್ರೀಟ್ ಮಾಡ್ತಾರೆ. ನಮ್ಮ ಸಬಾರ್ಡಿನೇಟ್ಸೇ ನಮಗೆ ಇಲ್ಲಿ ಬಾ ಹೋಗಂತಾರೆ ಅವರು.
ಯಾಕೆ ಹೋಗನ್ಬೇಕಿತ್ತ, ಸುಮ್ ಬಿಡ್ಬೇಕು.
ಓಹೋ, ಎಂಥ ಸತ್ಯ ಹೇಳ್ಬಿಟ್ರಿ ಸರ್. ಹಾಂ, ಓಕೆ <laughs> ಓಕೆ. ಹಾಂ, ದೊಣ್ಣೆ ಮೆಣಸಿನ್ಕಾಯಿ.
ಈ ಕಡೆ ಎಲ್ಲ ದೊಣ್ಣೆ ಮೆಣಸಿನ್ಕಾಯಿ ಇದೆ. ಇದು ಕೂಡ ದೊಣ್ಣೆ ಮೆಣಸಿನ್ಕಾಯಿ ಎರಡಿವೆ, ಒಂದು ಹಸಿರು ಒಂದು ಹಳದಿ ಕಾಣಲ್ಲ.
ಹಾಂ ಹಾಂ ಹಾಂ.
ಹಳದಿ ಇನ್ನು ಕಲರ್ ಬರ್ತಾ ಇದೆ, ಅದು ಬರ್ತಾ ಇದೆ, ಬಟ್ ಇನ್ನು ಇದು ಕೂಡ ಇದೆ.
ಸೇಮ್ ಎಲ್ಲ ಸೇಮ್ ಡೇ.
ಸೇಮ್ ಎಲ್ಲ ಕಡೆ ನೋಡ್ರಿ ನೀವು, ದೊಣ್ಣೆ ಮೆಣಸಿನ್ಕಾಯಿ ಹೆಚ್ಚಾಗಿ ಮುಟ್ಟು ರೋಗ ಬಂದಿರ್ತದೆ.
ಹಾಂ.
ಇಲ್ಲಿ ನೋಡಿ ನೀವು, ಸ್ವಲ್ಪ ಇದೆಯಾ?
ಇಲ್ಲ.
ಇದೆ, ಸ್ವಲ್ಪ ಸ್ವಲ್ಪ ಆಗಿದೆ, ಬಟ್ ಏನಿದೆ ಅವಕ್ಕೆ ನಾವು ಬಿಟ್ಟಿದ್ದೇವೆ, ಸ್ವಲ್ಪ ಇರಲಿ, ನಾವು ಅದಕ್ಕೇನೂ ಮಾಡ್ಲಿಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಇದು ನೋಡಿ ಸ್ವಲ್ಪ ಮುಟ್ರೋಗ ಬಂದಿದೆ, ಅದು ನೋಡಿ ಫ್ರೆಶ್ ಇದೆ, ಇದು ನೋಡಿ ಫ್ರೆಶ್ ಇದೆ ಎಲೆಗಳು.
ಹ್ಞೂ ಹ್ಞೂ ಹ್ಞೂ. ಇದು ಯಾಕೆ ಬಂತು, ಅದಕ್ಕೆ ಯಾಕೆ ಬರಲಿಲ್ಲ?
ಅದು ಸ್ಟ್ರಾಂಗ್. ಸರ್ವೈವಲ್ the fittest. ಯಾವ ಗಟ್ಟಿ ಉಳಿತಾನ, ಯಾವ ಗಟ್ಟಿ ಅದಾನ ಅವನೇ ಉಳಿತಾನ, ಯಾವ ಜಳ ಜಟ್ಟನ ಹೋಗ್ಬಿಡ್ತಾನ. ಹಿಂಗದ.
ಹಾಂ ಹಾಂ.
ಕರೋನಾದ ಹೆಂಗಾಯ್ತು? ಇವು ಕರೋನಾ, ಅವನು ಪರಿಸ್ಥಿತಿ ಕರೋನಾದದ ಈಗ.
ಅಯ್ಯೋ, ಅವನವನು ಹೋದವ. ಹಾಂ. ವಾ, ಆ ಬೀಜ ಹಂಗೇನು ಇದಿದ್ರೆ ಹೋಗ್ಬಿಡ್ತದೆ.
ಹಾಂ, ಬೀಜ ವಾತಾವರಣ ಸರಿ.
ಹ್ಞೂ.
ಈಗ ಎಲ್ಲರೂ ಕಲಿಬೇಕಂತ ಸ್ಕೂಲಿಗೆ ಹೋಗ್ತಾರೆ.
ಹಾಂ
ಯಾರು ಶಾಣ್ಯರಾಗ್ತಾರೆ, ಯಾರು ದಡ್ಡ ಯಾಕೆ ಆಗ್ತಾರೆ?
ಹಾಂ
ಅವರು ಸರಿಯಾಗಿ ರಿಸೋರ್ಸ್ ಯೂಸ್ ಮಾಡೋದಿಲ್ಲ.
ಹಾಂ.
ಹಂಗೆ ಇದು ಗಿಡಕ್ಕೆ ಬಲ್ಲಿ ಏನೋ ಇರಬೇಕು ಕಮ್ಮಿ. ನಾ ಶಾಣೆ ಅಂತ ಅಂದ್ಕೊಂಡ್ರೆ ಅದು ಶಾಣೆತನ ತೋರಿಸು. ಅವ ಏನಿಲ್ಲಪ್ಪ ನಾನು ಎಲ್ಲ ತೊಗೋತೀನಿ ಅಂತ ಹೇಳೋಣ, ಅವ ಮುಂದೆ ಬಂದಾನ. ಈ ರೀತಿ ಅದು ಗಿಡದ್ದು ಕೂಡ ನೀವು ಈ ರೀತಿ ವಿಚಾರ ಮಾಡ್ಬೇಕು ಸರ್.
ಓಕೆ.
ನೇಚರ್ನಿಂದ ವಿಚಾರ ಮಾಡಬೇಕು.
ಹಾಂ
ನೈಸರ್ಗಿಕ ವಿಚಾರ ಮಾಡಿದ್ರೆ ನೀವು ಭಾಳ ಒಳ್ಳೆಯ ವಿಚಾರಗಳು ಬರ್ತವೆ.
ಹಾಂ.
ಏ ಇದಕ್ಕೆ ಹಿಂಗಾಗ್ಯದ ಹೊಡಿದವ ಹೊಣೆ ಅಂದ್ರೆ ಇವನು ನಾ ಏನಾದ್ರು ಪಾಪ ಮಾಡಿನಪ್ಪ, ಹುಳಗಳು ತಿನ್ಲಿಕತ್ತಾವ, ಇವು ದವಾನು ನನಗೆ ಉರ್ಲಿಕತ್ತಂತ ಅದು ಬೈತದೆ ಸರ್ ನಮಗೆ. ಇದು ನೋಡ್ರಿ ಸರ್, ನೀವು ಕರೆಕ್ಟ್ ಅದ ಇಲ್ಲ ಹೇಳಿ ನೀವು, ಹೌದಾ ಇಲ್ಲ ಹೇಳಿ ಸರ್?
ಕರೆ ಕರೆ.
Is it right or not?
ಔಷಧಿ ಗಿಷಧಿ ಏನು ಹೊಡೆದಿಲ್ಲ?
ಏನು ಹೊಡಿಲ್ಲ ಸರ್, ಔಷಧಿ ಇಲ್ಲ ಏನಿಲ್ಲ.
ಹ್ಞೂ.
ಇವು ಟೊಮೆಟೊ ನೋಡ್ರಿ, ಔಷಧಿ ಏನಿಲ್ಲ, ನಾವು ಒಟ್ಟು ಇದು ಅದೇ ಹೇಳ್ತೀನಲ್ಲ ಸರ್, ಇಲ್ಲಿ ಹಾಕಿ ನೋಡ್ರಿ, ಎಲ್ಲೋ ಡೇಟ್ ಹಾಕಿ ನೋಡ್ರಿ.
ಟೊಮೆಟ. ಹಾಂ. ಎಷ್ಟು ತಿಂಗಳದ್ರಿ ಇದು? ಹ್ಞೂ
ನೋಡ್ರಿ 7ನೇ ತಾರೀಕು ಹಾಕಿದೆವು, ಮತ್ತು ಕೆಲವು ಗ್ಯಾಪ್ ಇದ್ದರೆ 17ನೇ ಡಿಸೆಂಬರ್ ಹಾಕಿದೆವು.
ಹ್ಞೂ ಹ್ಞೂ ಹ್ಞೂ. ಓ, ಎಲ್ಲ ಡೇಟು ಹಾಕ್ಬಿಟ್ರಿ ಇಲ್ಲಿ.
ಡೇಟ್ ಎಲ್ಲ ಹಾಕಿಬಿಟ್ಟಿನಿ ಸರ್, ಅದು ಇರ್ಬೇಕು ಅವ್ರು ಕ್ಲಿಯರ್.
ಹಾಂ
ಇಲ್ಲಿ ಒಂದು ಆತ್ಮವಿಶ್ವಾಸ ಬೆಳೆಸೋ ಪ್ರಯತ್ನ ಮಾಡಿದ್ದೇವೆ ನಾವು.
ಹಾಂ ಹಾಂ ಹಾಂ.
ಬಸವರಾಜ್ ಪಾಟೀಲ್ ಅವ್ರದ್ದು ಕಾನ್ಸೆಪ್ಟ್ನೂ ಅದೇ, ಆತ್ಮವಿಶ್ವಾಸ ಬೆಳೆಸ್ಬೇಕು.
ಹ್ಞೂ
ಪ್ರತಿಯೊಬ್ಬರಲ್ಲಿ ಆತ್ಮವಿಶ್ವಾಸ ಬರ್ಬೇಕು. ಇವತ್ತಿನ ಜನ್ರೇಷನಲ್ಲಿ ಆತ್ಮವಿಶ್ವಾಸ ಇಲ್ಲ, ಎಲ್ಲ ಇದೆ.
ಹ್ಞೂ
ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ ಅನ್ನೋದೊಂದು ಶಕ್ತಿನೇ ಹೋಗ್ಬಿಟ್ಟದು.
ಹ್ಞೂ.
ಆಗ್ತದೋ ಇಲ್ಲೋ ಅಂತಾರೆ, ಪ್ರತಿಯೊಂದಕ್ಕೆ ಆಗ್ತದೋ ಇಲ್ಲೋ ಅನ್ನೋ ಪರಿಸ್ಥಿತಿ ಬಂದದ. ಆ ಒಂದು ಆತ್ಮವಿಶ್ವಾಸ ಬರಲಿ ಅಂತ ಹೇಳಿ ಮಾಡಿದ್ದಾರೆ. ನಾವು ಅವ್ರಿಗೆ ಕೈ ಜೋಡಿಸಿ ಈ ಒಂದು ಏನದ ಪ್ರಾತ್ಯಕ್ಷಿಕೆಯನ್ನು ತೋರಿಸೋ ಪ್ರಯತ್ನ ಮಾಡಿದ್ವಿ.
ಇದು ಮಣ್ಣಿನ ಗುಣನೂ ಮೊದಲು ಏನು ಹದಗಿದ ಮಾಡಿದ್ರ, ಮಣ್ಣು ಪರೀಕ್ಷೆ ಮಾಡಿದ್ರ?
ಏನು ಮಾಡಿಲ್ಲ, ಅವ್ರು ಬೆಳೆ ತೊಗೊಂಡ್ರೆ ಇದು ಮಾಡಿದ್ದಾರೆ. ಪರೀಕ್ಷೆ ಮಾಡಬೇಕಾಗಿತ್ತು, ಬಟ್ ಮಾಡಲಿಲ್ಲ.
ಹ್ಞೂ
ಬಟ್ ಮಾಡಲಾರ್ದಕ್ಕೂ ಏನದ ಈಗ ಕರ್ತದ ಸರ.
ಹ್ಞೂ ಹ್ಞೂ
ಇನ್ನೊಂದು ಹೇಳ್ತೀನಿ ನಾನು, ಈ ಕೆಲವು ಗಿಡಗಳು ನಾವು ಹುಳ ಹಿಡ್ದವ, ಅದು ಮಾಡ್ಯಾವ, ಮಾವಿನಕಾಯಿ ಹಿಂಗಾಗಿದೆ ಹಂಗಾಗಿದೆ ಅಂತ ಏನೇನೋ ಬಿಡ್ತೀವಿ ನಾವು, ಟಿಪಿ ಬಿಡ್ತೀವಿ ಬೀಜ.
ಹ್ಞೂ ಹ್ಞೂ ಹ್ಞೂ
ಮನುಷ್ಯನು ಕುಂಟಿರ್ತಾನ, ಕುಡ್ಡಿರ್ತಾನ, ರೋಗಿಷ್ಟಿರ್ತಾನ, ಅವನು ವಂಶಾಭಿವೃದ್ಧಿ ಮಾಡ್ತಾನೆ ಇಲ್ಲ?
ಹ್ಞೂ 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 ಹಾಂ ಹಾಂ ಹಾಂ.
ಮಾಡ್ತಾನೆ ಇಲ್ಲ ಸರ್? ಮತ್ತು ನಾವು ಗಿಡದ ಯಾಕೆ ಉಪಯೋಗ ಮಾಡಬಾರ್ದು?
ಓ ಓಕೆ.
ಗಿಡ ನಾವು ಬೈತದಿಲ್ಲ, ಕರ್ಸ್ ಶಾಪ ಕೊಡ್ತದಿಲ್ಲ ಹೇಳಿ ಸರ್.
ಹಾಂ
ತಾವಂದ್ರೆ ಮಕ್ಕಳು ಕುಂಟ ಕಿಂಡು ಇದ್ರು ಲಗ್ನ ಮಾಡ್ತಾರೆ, ಮುಂದಕ್ಕೆ ಹೋಗ್ತಾರೆ, ನನಗಂದ್ರೆ ಬಿಸಾಕ್ಯಾರ ಅಂತದ್ದು ಅಂಥದ್ದು ಇಲ್ಲ ಹೇಳಿ ಸರ್.
ಹಾಂ. ಏ ಕರೆ ಅಂದ್ರೆ
ನಾವು ಪ್ರತಿಯೊಂದು ಭಾವನಾತ್ಮಕ ನಾವು ವಿಚಾರ ಮಾಡಿದೆವು ಅಂದ್ರೆ ನಮ್ಮ ನಿಸರ್ಗಕ್ಕೆ ನಮ್ಮ ಸಂಪರ್ಕ ಭಾಳ ಸಮೀಪ ಆಗ್ತದೆ ಸರ್.
ಹಾಂ ಹಾಂ ಹಾಂ.
ನಿಸರ್ಗಕ್ಕೆ ಎಷ್ಟು ಸಂಪರ್ಕ ಸಮೀಪ ಆಗ್ತದ ನಮಗೆ ಮುಪ್ಪು ಬರಲ್ಲ, ನಮಗೆ ಉತ್ಸಾಹ ಕಡಿಮೆ ಆಗಂಗಿಲ್ಲ ಸರ್.
ಹ್ಞೂ
ನಿಸರ್ಗ ಅಂದ್ರೆ ದಣದು ಅಂತ ಹೇಳ್ತದೆ ಸರ್.
ಹ್ಞೂ.
ನಿಸರ್ಗ ಅಂದ್ರೆ ದಣದು ಅಂತ ಹೇಳ್ತದೇನು ಹೇಳಿ ಸರ್. ಹೇಳಿ ಉತ್ತರ ಕೊಡಿ ನೀವು ಅಂತದ.
ಸಾಧ್ಯ.
ಆ ನಿಸರ್ಗದ ಜೊತೆ ಸಂಪರ್ಕ ಮಾಡಿ. ಈಗ ಒಬ್ಬ ದೋಸ್ತನ ಕೂಡ ನಾವು ಇದ್ದೆವು, ಶ್ರೀಮಂತೆ ದೋಸ್ತನ, ಬಡವನೇ ದೋಸ್ತನ, ಅವ್ನ ನಾಳೆ ನಮಗರ ಬೀಳ್ತದೆ, ನಮ್ಮ ನಾಳೆ ಅವ್ನು ಬೀಳ್ತದೆ, ಪ್ರಭಾವ ಒಬ್ರಿಗೊಬ್ರು ಆಗ್ತದಿಲ್ಲ ಹೇಳಿ.
ಹ್ಞೂ.
ಕರೆಕ್ಟ್ ಇದೆ.
ಅದ್ಭುತ ಅದ್ಭುತ. ಹ್ಞೂ
ಭಾವನಾತ್ಮಕ ವಿಚಾರ ಮಾಡಿ ಸರ್. ಭಾವನಾತ್ಮಕ ಮಾಡಿದ್ರೆ ಮನುಷ್ಯಂದು ಏನಾದರೂ ಏನಾಗ್ತದೆ, ನೆಗೆಟಿವ್ ಆಗ್ಬಾರ್ದು.
ಹ್ಞೂ.
ಮತ್ತು ಭಾವನಾತ್ಮಕ ನೆಗೆಟಿವ್ ಯಾವ ರೀತಿ, ಅವ ದಿನ ದಿನ ಮುಂದಕ್ಕೆ ಹೋಗ್ಲಿಕತ್ತಾನ, ನಾ ಯಾಕೆ ಒಳಗೆ ಹೋಗ್ಲಿಕತ್ತೀನಿ, ಇದು ಬರಬಾರ್ದು.
ಹಾಂ ಹಾಂ ಹಾಂ
ಅವ ಮುಂದಕ್ಕೆ ಹೋಗ್ಲಿಕತ್ರ ಏನು ಮಾಡ್ಲಿಕತ್ತಾನ, ನಾನು ಯಾಕೆ ಹಿಂದೆ ಬಿದ್ದೀನಿ, ಅದು ಲೆಕ್ಕ ಆಗ್ಬೇಕು. That is ಪಾಸಿಟಿವ್,
ಹಾಂ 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 ಹಾಂ. ಕರೆಕ್ಟ್ ಹೇಳಿದ್ರಿ.
ಧನಾತ್ಮಕ. ಇದು ಋಣಾತ್ಮಕ ಏನದ, ಅವನು ಮುಂದಕ್ಕೆ ಹೆಂಗೆ ಹೋಗ್ಲಿಕತ್ತಾನ, ಏನು ಮಾಡ್ಬೇಕು ಅವ್ನಿಗೆ ಹಿಂದಕ್ಕೆ ಹಾಕಿ, ಇದು that is ಋಣಾತ್ಮಕ.
ಹಾಂ ಹಾಂ. ಖರಾಬ್.
ಭಾವನಾತ್ಮಕ ನೀವು ವಿಚಾರ ಮಾಡಿ ನೀವು ಜೀವಿಸ್ರಿ ಸರ್, you will long live ಇರ್ತದೆ, ಅಂದ್ರೆ ಆಯುಷ್ಯ ನಿಮ್ಗೆ ವೃದ್ಧಿ ಆಗ್ತದೆ ಸರ್.
ಹಾಂ. ಬದುಕಿನ ಭಾಳ ಸತ್ಯ ಹೇಳಿದ್ರಿ ನೀವು.
ಎಲ್ಲ ಕರೆಕ್ಟ್ ಅದ ಇಲ್ಲ ಹೇಳಿ ಸರ್.
ಏ ಕರೆ ಅಂದ್ರೆ ಕರೆ ಅಂದ್ರೆ. ಹಾಂ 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 ಹಾಂ.
ಇವೆಲ್ಲ ಹೂಗಳು ಸರ್. ಇವು ಚೆಂಡು ಹೂವಿನ ಇಂಥದ್ದಿದೆ.
ಹ್ಞೂ.
ಇದು ಇದರಲ್ಲಿ ನೀವು 3 ಕಲರ್ ಕಾಣ್ಬೋದು
ಚೆಂಡು ಹೂವು.
ನೋಡಿ. ನೀವು ದಿಟ್ಟಿಸಿ ನೋಡಿ, 3 ಕಾಣ್ತಾವೆ, 2 ಕಾಣ್ತಾವೆ, 1 ಕಾಣ್ತದೆ. <laughs> ಅದಕ್ಕೆ
ಏ ಹೌದಲ್ರಿ. ಅಲ್ಲ, ಒಂದೇ ಗಿಡದಾಗ ಮೂರು ಹೆಂಗೆ ಬಂದವು?
ಅದಕ್ಕೇನಂತಾರೆ, ಎಸ್ಟರ್ಡೇ ಟುಡೇ ಟುಮಾರೋ ಅಂತಾರೆ.
ಹಾಂ. ಎಷ್ಟೆರಡೆ?
Today tomorrow. ಈ ರಾಜ್ ಕಪೂರ್ನ ಫಿಲ್ಮ್ ನೋಡಿದಾರ?
ಹಾಂ
ರಾಜ್ ಕಪೂರ್ ಇದ್ದ, ಅವ್ರ ಅಪ್ಪ ಇದ್ದ, ಅವ್ರ ಮಗನೂ ಇದ್ದ, 3 ಜನ್ರೇಷನ್ ಒಂದೇ ಫಿಲ್ಮ್ ಆಗಿದ್ರು ಯಾವುದೋ ಒಂದು.
ಹಾಂ ಹಾಂ ಹಾಂ.
ಆ ರೀತಿ ಇದು
ಹೌದಾ?
ಒಂದೇ ಗಿಡದಾಗ 3 ಹೂವು.
ಅಲ್ಲ, ಅವು ಬೀಜ ಹಂಗಿತ್ತ?
ಬೀಜ ನಾವು ಏನು ಮಾಡಿಲ್ಲ, ಅದು ನೇಚರ್ ನಮಗೆ ಸಾಥ್ ಕೊಟ್ಟದ.
ನೀವೇನಾರ ಮಾಡ್ರಿ ಮ್ಯಾಜಿಕ್ ಅದಕ್ಕೆ? ಹಾಂ.
ಅವ ಯಾವ ಬೀಜ ಕೊಟ್ಟ ನಾವು ಸಹಿತ ಅಷ್ಟಾನಿಶ ಆಗ್ಬೇಕು, ಆಶ್ಚರ್ಯಕಾರ ಆಗ್ಬೇಕು ಅವನಿಗೆ, ಈ ರೀತಿ ಹೆಂಗೆ ಬರ್ತಾವೆ ಹೂವು ಅಂತೇಳಿ.
ಮತ್ತೆ ಹೆಂಗೆ ಬಂತ್ರಿ ಅದು?
ಅದು ಭಗವಂತನ ಕಲೆ ಸರ್, ಭಗವಂತನ ದೇಣಿಗೆ.
ಏ ಏನೋ ಮಾಡ್ರಿ ನೋಡಿ ನೀವು.
ಏನೂ ಇಲ್ಲ ಸರ್. ನಮ್ಗೆ ಭಾಳ ಮಂದಿ ಕೇಳ್ಯಾರ, ನಾವು ಒಂದೇ ಮಂತ್ರ ಹೇಳಿವಿ, ಅಟ್ಟೆ ಮುಂದಕ್ಕೆ ಹೋಗಿ ನಾವು ಮಂತ್ರ ನಮ್ಗೆ ಹೇಳ್ಕೊಡೋದು.
ಆ ಮಂತ್ರ ಹೇಳ್ರಿ ನಮ್ಗೆ.
ನಿನ್ನೆ ಧನಂಜಯ ಸರ್ ಬಂದಿದ್ರು, ಅವರು ಬಂದ್ರು, ಹೆಂಗ್ರಿ ಇದೆಲ್ಲ, ನಾವು ಒಂದೇ ಮಂತ್ರ ಹೇಳಿವಿ, ಅದು ಮಂತ್ರ ನಮಗೂ ಹೇಳ್ರಿ, ನಮ್ಮ ರೈತರಿಗೆ ಹೇಳ್ತೀವಿ, ಅದು ಕೊಟ್ಟದು ಸರ್, ಅದು ಪೇಟೆಂಟ್ ತೊಗೊಳಕ್ಕೆ ನಾವು ಅದ್ರ ಮ್ಯಾಗ. ಸರ್ ಇವರು ಮಾಂತೇಶ್ ಜೋಗಿ ಅಂತೇಳಿ ಅಸಿಸ್ಟೆಂಟ್ ಪ್ರೊಫೆಸರ್, ಇವರು ಅಸಿಸ್ಟೆಂಟ್ ಪ್ರೊಫೆಸರ್, ಇವರು ನಮ್ಮ ಮಾರ್ಗದರ್ಶಕರು.
ನಮಸ್ತೆ ಸರ್, ನಮಸ್ತೆ. ಓಹೋ. ಹ್ಞೂ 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 ಹ್ಞೂ. ಹೌದಾ?
ಮತ್ತು ಇನ್ನೊಂದು.